ಇದನ್ನ 45 ಲ್ಯಾಕ್ ಅಲ್ಲಿ ಮಾಡೋದಕ್ಕೆ ಸಾಧ್ಯ ಇದೆಯಾ ಅಂತ? ಅರ್ಧ ಕನ್ಸ್ಟ್ರಕ್ಷನ್ ಆಗಿತ್ತಿದು, ಕೆಳಗಡೆ ಆಗಿತ್ತು, ಅದ್ರ ಮೇಲೆ ಏನ್ ಬೇಕು ಅದನ್ನ ಈಗ ನೀವು ಮಾಡ್ಕೊಟ್ಟಿದ್ರ?
ಆಗಿತ್ತು, ಕೆಳಗಡೆ ಆಗಿತ್ತು. ಹಾಂ, ಮಾಡ್ಕೊಟ್ಟು ಇಲ್ಲಿ ವಾಲ್ ಪೇಪರ್ ಯೂಸ್ ಮಾಡಿದೀವಿ ಈಗ ಈ ಸ್ಪೇಸಲ್ಲಿ.
ಓಕೆ, ಹಾ ಹಾ, ಇಲ್ಲಿ ಯೂಸ್ ಮಾಡಿ ಪೆಟ್ರಿಫೈಡ್ ಇದು.
ಇದು ವಿಟ್ರಿಫೈಡ್, ಇದು ಮ್ಯಾಟ್ ಫಿನಿಶ್ ವಿಟ್ರಿಫೈಡ್ ಬರುತ್ತೆ. ಇನ್ಸೈಡ್ ಬೇರೆ ಇದೆ.
ಓಕೆ, ಹಾ
ಇದು ಕಂಪ್ಲೀಟ್ ಆಗಿ ಒಂದು 7 ಮಂತ್ಸಲ್ಲಿ ಮುಗಿದಿದೆ.
ಓಕೆ, ಹಾ ಹಾ ಹಾ,
ಮೇನ್ ಡೋರ್ ಬಂದು ಟೀಕ್ ವುಡ್ ಬರುತ್ತೆ. ಇಲ್ಲಿ ಬಂದರೆ ಇದು vitrified body, complete glossy finish.
Okay
ಇದು ಸೆರಾ ಕಂಪನಿಯಿಂದ ಯೂಸ್ ಮಾಡಿದ್ದೀವಿ. ಆಲ್ಮೋಸ್ಟ್ ಈಗ Shivmogga ಸುತ್ತಮುತ್ತ ಎಲ್ಲ ಮಾಡ್ತಾ ಇದ್ದೀವಿ.
ಓಕೆ,
ಬೆಂಗಳೂರು ಸಿಟಿ, ಹುಬ್ಳಿ, ಧಾರವಾಡ, ದಾವಣಗೆರೆ, ಹಾವೇರಿ, ಯಲ್ಲಾಪುರ, ಸಿರ್ಸಿ.
ಹಾ ಹಾ, ಓಕೆ. ಇಲ್ಲಿ ಎಲ್ಲೇ ಮನೆ ಕಟ್ಟೋದು ಒಂದು ಪ್ಲಾನಿಂಗ್ ಬೇಕು ಅಂದ್ರೂ ಕೂಡ ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ.
ಅದೇ ವಾಸ್ತು ಪ್ರಕಾರನೇ ಮಾಡಿದ್ದೀವಿ.
ಓಕೆ,
ಸೌತ್ ಈಸ್ಟ್ ಕಾರ್ನರ್ಗೆ ಬರುತ್ತೆ. ಪೂಜಾ ರೂಮ್ ಕೂಡ ಟೀಕ್ ವುಡನ್ನು ಯೂಸ್ ಮಾಡಿದ್ದೀವಿ.
ಎಸ್, ಪೂರ್ವಕ್ಕೆ ಇದೆ.
ಹೌದು,
ಈಗ ಉಡ್ಡದು ಜಾಸ್ತಿ ಬಾಳಿಕೆ ಬರುತ್ತಾ, ಇದು ಜಾಸ್ತಿ ಬಾಳಿಕೆ ಬರುತ್ತಾ?
ಇದೇ ಬಾಳಿಕೆ ವಿಷಯದಲ್ಲಿ ಜಾಸ್ತಿ ಚೆನ್ನಾಗಿ ಬರುತ್ತೆ ಇದು, ಏನಾಗಲ್ಲ.
ಹಾ ಹಾ, ಇದೇನಿದು?
ಸ್ಟೇರ್ ಕೇಸ್ ಮಾಡಿ ಇಷ್ಟು ಇದಕ್ಕೆ ಮೇಲ್ಗಡೆ ಇದಕ್ಕೆ ಹೋಗೋದಕ್ಕೆ, ಟೆರಸಿಗೆ ಹೋಗೋದಕ್ಕೆ.
ವಾವ್ ವಾವ್, ಸೂಪರ್ ಆಗಿದೆ ಇದು. ಆಫೀಸ್ ಎಲ್ಲಿ ಬರುತ್ತೆ ಸರ್ ಈಗ?
ನಮ್ದು ಆಫೀಸ್ Soraba ದಲ್ಲಿದೆ, ಕೊಡ್ಬೇಕಾಗತ್ತಪ್ಪ.
ನಿಮ್ಮ ಸರ್ವಿಸಲ್ಲಿ 10 ಇಯರ್ ವಾರಂಟಿ ಇರುತ್ತಾ?
ಹೌದು ಹೌದು ಹೌದು, ಬಂದು ರೆಡಿ ಮಾಡಿಕೊಡ್ತೀವಿ ಅದು.
ಏನಾದ್ರೂ ಹೆಚ್ಚು ಕಡಿಮೆ ಆಗಿ? ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ, ಇದು Heggadde Studio. ವೀಕ್ಷಕರೇ, ನಾನು ಇವತ್ತು Shikaripura ದಲ್ಲಿದ್ದೀನಿ. ನೋಡಿ, ನನ್ನ ಹಿಂದೆ ಒಂದು ದೊಡ್ಡ ಮನೆ ಇದೆ. ಇಲ್ಲಿ ಕೆಳಗಡೆ ಒಂದು ಗ್ರೌಂಡ್ ಫ್ಲೋರ್ ಓನರ್ ಹೌಸ್ ಇದೆ, ಮೇಲ್ಗಡೆ ಒಂದು 2 BHK, single BHK, ಮತ್ತೆ ಮೇಲೆ ನೀವು ನೋಡಬೇಕು ಟೆರೆಸ್ಸು, ಅದ್ರ ಮೇಲ್ಗಡೆ ಅವರು ಒಂದು ಟಾಟಾ ಶೀಟ್ ಹಾಕಿ ಮಾಡಿರುವಂತಹ ಒಂದು ಮಾಡು ಎಲ್ಲವೂ ಕೂಡ ಇದೆ. ಈ ಮನೆಯ ಹೋಮ್ ಟೂರ್ ಅನ್ನ ಮಾಡಬೇಕು ಅಂತಾನೆ ಇವತ್ತು Shikaripura ಕ್ಕೆ ಬಂದಿರುವಂಥದ್ದು. ಇದನ್ನ ಬಿಲ್ಡ್ ಮಾಡಿರುವವರು ನಿಮಗೆ ಈಗಾಗಲೇ ಅವರ ಪರಿಚಯವನ್ನ ಹೆಗ್ಗದ್ದೆ ಸ್ಟುಡಿಯೋದಲ್ಲಿ ಮಾಡಿದ್ದೆ, Vastu Builders and Developers Rakesh ಅವರು ಇಲ್ಲೇ ಇದ್ದಾರೆ. ಸೊ ಕಾರ್ಯಕ್ರಮಕ್ಕೆ ಸ್ವಾಗತ.
ಹಾಂ ಸರ್,
ಈ ಮನೆ ನಿರ್ಮಾಣ ಆಗಿದ್ದು ಜಸ್ಟ್ 45 ಲ್ಯಾಕ್ ಅಲ್ಲಿ ಅನ್ನೋದು ಗೊತ್ತಾಯ್ತು ನಮ್ಗೆ.
ಹೌದು ಸರ್.
ಹಾಗಾಗಿ ಇದ್ರದ್ದೊಂದು ವಿಡಿಯೋ ಮಾಡೋಣ ಅಂತಾನೆ ಇವತ್ತು ಇಲ್ಲಿಗೆ ಬಂದಿರುವಂಥದ್ದು. ಫ್ರಂಟ್ ಎಲಿವೇಶನ್ ಅನ್ನ ನೋಡ್ತಾ ಇದ್ರೆ ಸಿಕ್ಕಾಪಟ್ಟೆ ಚೆನ್ನಾಗಿದೆ, ಬ್ಯೂಟಿಫುಲ್ ಆಗಿದೆ.
ಹಾಂ ಸರ್, ಇಲ್ಲಿದೆ ಗ್ರೌಂಡ್
ಇಲ್ಲಿ ಸರೌಂಡಿಂಗ್ ನಾವು ಏನು ಇಷ್ಟು ಮನೆಗಳನ್ನು ನೋಡಿದ್ವಿ, ಅವೆಲ್ಲ ಮನೆಗಳಿಗಿಂತ ತುಂಬಾ ಚೆನ್ನಾಗಿದೆ.
ಡಿಫ್ರೆಂಟ್ ಆಗಿದೆ ಇದು ಮನೆ.
ಜೀರಳ್ಳಿ ಫ್ಯಾಮಿಲಿಯವರ ಮನೆ ಇದು ಅಲ್ವಾ? ಎಸ್, ಇದನ್ನ 45 ಲ್ಯಾಕ್ ಅಲ್ಲಿ ಮಾಡೋದಕ್ಕೆ ಸಾಧ್ಯ ಇದೆಯಾ ಅಂತ ಒಂದಿಷ್ಟು ಜನ ಕೇಳ್ಬಹುದು, ಆಗತ್ತಾ ಅಂತ.
ಆಗತ್ತೆ ಸರ್, ಖಂಡಿತವಾಗಿ ಆಗತ್ತೆ.
ಓಕೆ,
ಯಾಕಂದರೆ ಈಗ ಬಜೆಟ್ ಡಿಪೆಂಡ್ ಆಗಿರೋದು ಓನರ್ ರಿಕ್ವೈರ್ಮೆಂಟ್ ಮೇಲೆ.
ಹಾ ಹಾ, ಎಸ್ ಎಸ್,
ಆ ಓನರ್ ಏನು ರಿಕ್ವೈರ್ಮೆಂಟ್ ಕೇಳಿದ್ರೆ ನಾವು ಅದನ್ನು ಫುಲ್ಫಿಲ್ ಮಾಡಿದ್ರೆ ಅದು ಅವ್ರು ಏನು ಬಜೆಟ್ ಇಟ್ಕೊಂಡಿರ್ತಾರೆ ಆ ಬಜೆಟ್ ಒಳಗಡೆ ಮಾಡಿಕೊಟ್ರೆ ಆಯ್ತಲ್ಲ.
ಹೌದು. ಓಕೆ ಓಕೆ, ಈಗ ಪಕ್ಕದಲ್ಲಿ ನಾವು ಸೈಟನ್ನು ನೋಡಿದ್ರೆ ಅದು ಡೌನ್ ಇದೆ, ನೀವು ಕಟ್ಟಿರೋದು 1 ಫೀಟ್ ಹೈಟ್ ಅಲ್ಲಿ ಇದೆ ಅಂತ ಅನ್ಸುತ್ತೆ.
ಹಾಂ ಹಾಂ, 1 ಫೀಟ್ ಹೈಟಲ್ಲೇ ಇದೆ.
ಯಾಕೆ ಇದನ್ನ ಮಾಡಿದೀರಾ ಅಂತ?
ನಂತರ ಈಗ ರೋಡ್ ಈಗ ಹೋಗ್ತಾ ಹೋಗ್ತಾ ಹೈಟ್ ಆಗ್ತಾನೆ ಹೋಗುತ್ತೆ.
ಓಕೆ,
ಬಟ್ ಇನ್ನೊಂದು ಸ್ವಲ್ಪ ಫೌಂಡೇಶನ್ ಹೈಟನ್ನು ನಾವು ರೋಡಿಂದ 1.5 ಅಡಿ ಮೇಲೆ ಇಟ್ಕೊಂಡ್ರೆ ಬೆಟರು.
ಹ್ಮ್ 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 ಹ್ಮ್, ಓಕೆ, ಹಾ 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 ಹಾ
ಇದು ಬೇಸಿಕ್ ಇದೆ, ಯಾವಾಗಲೂ ಇರೋದೇನೆ ಇದು. ಕೆಲವು ಟೈಮಲ್ಲಿ ಕೆಲವರಿಗೆ ಮಿಸ್ ಆಗಿರುತ್ತೆ. ನಾವು ಅದನ್ನು ಪ್ರತಿ ಸರಿನೂ ನಾನು ಗಮನ ಇಟ್ಟನೇ ರೆಡಿ ಮಾಡ್ಕೊತೀವಿ.
ಓಕೆ ಓಕೆ ಓಕೆ. ಈ ಎಲಿವೇಶನ್ ಓನರ್ ಏನಾದ್ರೂ ಹಿಂಗೆ ಬೇಕು ಅಂತ ರಿಕ್ವೈರ್ಮೆಂಟ್ ಇತ್ತಾ?
ಓನರಿಗೆ ಸ್ವಲ್ಪ ಆಸೆ ಇತ್ತು, ತುಂಬ ಚೆನ್ನಾಗಿ ಬರಲಿ ಅನ್ನೋದು.
ಓಕೆ
ಸೊ ಅವ್ರ ಆಸೆ ಪ್ರಕಾರ ಈಗ ನಾವು ಇದಕ್ಕೆ ವೆಟ್ರಿಫೈಡ್ ಟೈಲ್ಸ್ನ ಯೂಸ್ ಮಾಡಿದ್ವಿ. 90 ರುಪೀಸ್ ಪರ್ ಸ್ಕ್ವೇರ್ feet ಬರುತ್ತೆ.
ಓಕೆ. ಹಾ ಹಾ ಓಕೆ ಓಕೆ.
ಪ್ಲಸ್ ಗ್ಲಾಸ್ ಯೂಸ್ ಮಾಡಿದ್ವಿ ಮಧ್ಯದಲ್ಲಿ. ಅದಕ್ಕೆ ಹಿಂದ್ಗಡೆ ಫ್ರೇಮು ಬಂದಿದೆ.
ಹಾ ಹಾ
ಪ್ಲಸ್ ಇದಕ್ಕೆ 2-way lights ಕೂಡ ಯೂಸ್ ಮಾಡಿದ್ವಿ.
ಓಕೆ ಓಕೆ.
ನೈಟಲ್ಲಿ ತುಂಬ ಚೆನ್ನಾಗಿ ಕಾಣುತ್ತೆ ಇದು.
ಒಂಥರ ಚೆನ್ನಾಗಿದೆ.
ಹಾಂ ಹೌದು.
ಇದರ ಫುಲ್ ಶಾರ್ಟ್ಸ್ ಅನ್ನ ನಿಮ್ಗೆ ಓವರ್ ಆಲ್ ಆಗಿ ತೋರಿಸೋ ಪ್ರಯತ್ನವನ್ನು ನಾವು ಮಾಡ್ತೀವಿ ಸರ್.
ಓಕೆ.
ಇದೀಗ ಓನರ್ ಹೌಸ್ ಎಂಟ್ರಿ, ಇದು ಮೊದಲೇ ಬಿಲ್ಡ್ ಆಗಿತ್ತಾ?
ಹಾಂ, ಓನರ್ ಹೌಸ್ ಕೆಳಗಡೆ ಇರೋದು. ಇದು ಮೊದಲೇ ಬಿಲ್ಡ್ ಆಗಿತ್ತು, 2021ರಲ್ಲಿ ಬಿಲ್ಡ್ ಆಗಿತ್ತು, 2021ರಲ್ಲಿ.
ಓಕೆ, ಯಾವಾಗ ಮಾಡಿದ್ದು ನೀವಿದು? ಓಕೆ, 2021 ರೀಸೆಂಟ್ ಆಗಿ ಮಾಡಿರುವಂಥದ್ದು.
ಹಾಂ, ಇದು ಮೇಲ್ಗಡೆ ಮಾಡಿರೋದು ರೀಸೆಂಟಾಗಿ. ಹೌದು,
ಓಕೆ, ಅಂದ್ರೆ ಈಗ ಅರ್ಧ ಕನ್ಸ್ಟ್ರಕ್ಷನ್ ಆಗಿತ್ತಿದು, ಕೆಳಗಡೆ ಆಗಿತ್ತು, ಅದ್ರ ಮೇಲೆ ಏನ್ ಬೇಕು ಅದನ್ನ ಈಗ ನೀವು ಮಾಡ್ಕೊಟ್ಟಿದ್ರ.
ಆಗಿತ್ತು, ಕೆಳಗಡೆ ಆಗಿತ್ತು. ಹಾಂ, ಮಾಡಿಕೊಟ್ಟಿದ್ದು.
ಮೇಲ್ ಮಾಡಿರುವಂಥದ್ದು ಏನು ರೆಂಟೆಡ್ ಹೌಸ್ ಹೇಗೆ ಅದು?
ಆ ಮೇಲ್ ಮಾಡಿರುತ್ತಲ್ಲ ಪೂರ್ತಿ ರೆಂಟೆಡ್ ಹೌಸ್ನೇ. ಮೂರು ಮನೆ ಇದೆ ಅದು.
ಓಕೆ ಓಕೆ. ಹಾ ಹಾ
2300 ಸ್ಕ್ವೇರ್ ಫೀಟ್ ಆಗುತ್ತೆ ಟೋಟಲ್ಲು.
ಓಕೆ ಓಕೆ.
ಕೆಳಗಡೆ ಸಿಂಗಲ್ BHK ಒಂದಿದೆ, 2 BHK ಒಂದಿದೆ, ಮೇಲ್ಗಡೆ ಒಂದು ಸಿಂಗಲ್ BHK ಇದೆ.
ಹಾ ಹಾ ಓಕೆ ಓಕೆ. ಇಲ್ಲಿ ನೋಡಿದ್ರೆ ಒಂದು ಕಾರ್ ಪಾರ್ಕಿಂಗ್ ಜಾಗ ಇದೆ, ಒಂದ್ ನಾಲ್ಕೈದು ಬೈಕ್ ಅನ್ನ ನಿಲ್ಸ್ಬೋದು, ಒಂದ್ ಎರಡು ಕಾರನ್ನ ಆರಾಮಾಗಿ ನಿಲ್ಸ್ಕೋಬಹುದಲ್ವಾ?
ಹಾಂ, ಬೈಕ್ ಆರಾಮಾಗಿ ನಿಲ್ಸೋಷ್ಟು ಜಾಗ ಇದೆ.
ಹಾ ಹಾ ತುಂಬಾ ಸ್ಪೇಸ್ ಕೊಟ್ಟಿದ್ದೀರಾ. ಓಕೆ, ಇದೆಲ್ಲ ಈಗ ಏನಾದ್ರು ಇಲ್ಲಿ ಏನಾದ್ರು ಚೇಂಜಸ್ ಮಾಡಿದೀರಾ ಹೇಗೆ ಮೇಲ್?
ಕೆಳಗಡೆ ಏನು ಯಾವುದು ಚೇಂಜಸ್ ಮಾಡಿಲ್ಲ.
ಹಾ
ಕೆಳಗಡೆ ಚೇಂಜಸ್ ಮಾಡಿದ್ರೆ ಎಲಿವೇಶನ್ ಮಾತ್ರ ಚೇಂಜಸ್ ಮಾಡಿದ್ದೀವಿ. ಹಾಂ, ಅಷ್ಟು ಮಾತ್ರ.
ಓಕೆ, ಅಷ್ಟು ಮಾತ್ರ. ಓಕೆ, ಮೇಲ್ಗಡೆ ಹೋಗೋಣ ಹಾಗಾದ್ರೆ.
ಮೇಲ್ಗಡೆ ಹೋಗೋಣ.
ಓಕೆ, ಇದು ಎಷ್ಟು ಸ್ಪೇಸ್ ಬಿಟ್ಟಿದ್ದೀರಾ ನೀವು?
ಸ್ಟೇರ್ಕೇಸ್ ಹತ್ ಬಂದರೆ ಹಾಂ 3 ಅಡಿ ಇರುತ್ತೆ ಸರ್ ಇದು.
3 ಅಡಿ ಇದೆಯಾ?
ಹಾಂ
ಓಕೆ, ನಾರ್ಮಲಿ ಇದು ತುಂಬಾ ಅಗಲವಾದ ಸೈಟ್ ಅಂತ ಅನ್ಸುತ್ತೆ ನನಗೆ ಇದನ್ನ ನೋಡ್ಬೇಕಾದ್ರೆ.
ಹಾಂ, ಇದು ತುಂಬ ದೊಡ್ಡ ಸೈಟ್, 30-60 ಸೈಟ್ ಇದು, ತುಂಬ ದೊಡ್ಡದಿದೆ.
ಓಕೆ ಓಕೆ. ಇಲ್ಲಿ ಇದು ಓಕೆ.
ಇಲ್ಲಿ ವಾಲ್ಪೇಪರ್ ಯೂಸ್ ಮಾಡಿದೀವಿ ಈಗ ಈ ಸ್ಪೇಸಲ್ಲಿ.
ಹಾ ಹಾ ಇದೊಂಥರ ಚೆನ್ನಾಗಿದೆ ಈ ಮನೆ, ಒಂಥರ ಕ್ಯೂಟ್ ಆಗಿದೆ.
ಹಾಂ, ಚೆನ್ನಾಗಿದೆ, ತುಂಬ ಕಲರ್ಫುಲ್ ಆಗಿದೆ ಇದು.
ಒಳಗಡೆ ಬಂದ್ರೆ ಕಲರ್ಫುಲ್ ಆಗಿದೆ, ಒಂಥರ ಮೈಲ್ಡ್ ಆಗಿ ಮನ್ಸಿಗೆ ಖುಷಿ ಕೊಡುತ್ತೆ ಇದು.
ಹಾಂ, ಒಂದು ಡಿಫ್ರೆಂಟ್ ವೈಬ್ ಕೊಡುತ್ತೆ ಇದು ಬಂದರೆ.
ಎಸ್ ಎಸ್ ಎಸ್. ಇದು ಓಕೆ.
ಇದು SS ಇದು 304 ಗ್ರೇಡ್ ಯೂಸ್ ಮಾಡಿರೋದು ಇದು.
ಹಾ ಹಾ ಹಾ
ಇದಕ್ಕೆಲ್ಲ ನಾವು ಸ್ಟೇರ್ಕೇಸ್ಗೆ ಗ್ರಾನೈಟ್ ಯೂಸ್ ಮಾಡಿದ್ದೀವಿ.
ಓಕೆ. ನೋಡಿ ವೀಕ್ಷಕರೇ, ನಾನು ಇವರ ಸುಮಾರು ಮನೆಗಳನ್ನ ನೋಡಿದ್ದೀನಿ. ಒಂದು ಡೀಸೆಂಟ್ ಆಗಿ ಒಂದು ಮನೆಯನ್ನ ಕಟ್ಟಬೇಕು ಅಂತಿದ್ರೆ ಮತ್ತೆ ಏನು ಎಕ್ಸಾಗ್ರೇಷನ್ ಮಾಡೋದಿಲ್ಲ ಅವರು. ಹಿಂಗೆ ಇದೆ ಸರ್, ಇಷ್ಟೇ ಸರ್ ನಮ್ದು, ಹೀಗೆ ನಾವು ಕೆಲಸ ಮಾಡೋದು ಅಂತಾನು ಹೇಳ್ತಾರೆ.
ಇಷ್ಟೇ ಇರೋದು.
ಸೊ ಕೆಲವೊಬ್ರು ಅದು ಇದು ಅಂತೆಲ್ಲ ಹೇಳಿ ಆಮೇಲೆ ಮಾಡದೇ ಇರುವಂತಹ ಪೊಸಿಷನ್ನಿಗೂ ಕೂಡ ನಮ್ಮನ್ನ ತಳ್ತಾರೆ. ಸೊ ಆ ತರ ಯಾವುದೇ ಇರೋದಕ್ಕಿಂತ ಜಾಸ್ತಿಯಾಗಿ ಹೇಳುವಂಥದ್ದು ನಾನು ರಾಕೇಶ್ ಅವ್ರ ಹತ್ರ ನೋಡೇ ಇಲ್ಲ. ಯಾರೇ ಯಾವುದೇ ರೀತಿಯಾದಂತಹ ಮನೆ ಆಗ್ಲಿ ಅಥವಾ ಕಮರ್ಷಿಯಲ್ ಬಿಲ್ಡಿಂಗ್ಸ್ಗಳಾಗ್ಲಿ ಅಥವಾ ನಿಮ್ಗೆ ಈ ಹಿಂದೆ ನಾವು ಇವರ ತೊಟ್ಟಿ ಮನೆಗಳನ್ನ ತೋರ್ಸೋದಾಗ್ಲಿ ಎಲ್ಲವನ್ನ ಮಾಡಿದ್ವಿ. ಅಂಥದ್ದು ಏನೇ ರಿಕ್ವೈರ್ಮೆಂಟ್ಸ್ ಇದ್ರೂನು ರಾಕೇಶ್ ಅವ್ರನ್ನ ನೇರವಾಗಿ ಕಾಂಟ್ಯಾಕ್ಟ್ ಮಾಡ್ಬೋದಲ್ವಾ ಸರ್? ನಿಮ್ ನಂಬರ್ ಅನ್ನ ಡಿಸ್ಪ್ಲೇ ಕೊಟ್ಟಿರ್ತೀನಿ.
ಖಂಡಿತ ಖಂಡಿತವಾಗ್ಲು ಸರ್.
ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಇವರ ಆಫೀಸ್ ಕಚೇರಿಯ ವಿಳಾಸ ಕೂಡ ಇರುತ್ತೆ, ಒಂದ್ಸಲ ಕಂಪ್ಲೀಟ್ ಆಗಿ ರೀಡ್ ಮಾಡ್ಕೊಳ್ಳಿ. ಸರ್, ಇಲ್ಲಿ ಇಷ್ಟು ಸ್ಪೇಸ್ ಅನ್ನ ಬಿಟ್ಟಿದ್ದೀರಾ?
ಇಲ್ಲಿ ಬಂದರೆ ಸಿಟ್ಔಟ್ ಸಿಗುತ್ತೆ ಮೇಲ್ಗಡೆ.
ಹಾ ಹಾ ಓಕೆ
ಈಗ ಎರಡು ಮನೆ ಇರೋದ್ರಿಂದ ಸ್ವಲ್ಪ ಸ್ಪೇಸಿಯಸ್ ಆಗಿದೆ ಸಿಟ್ಔಟ್ ಇದು.
ಓಕೆ. ಇದೇನಿದು ಇಲ್ಲಿ ಯೂಸ್ ಮಾಡಿ?
ಇದು ವಿಟ್ರಿಫೈಡ್, ಇದು ಮ್ಯಾಟ್ ಫಿನಿಶ್ ವಿಟ್ರಿಫೈಡ್ ಬರುತ್ತೆ.
ಪೆಟ್ರಿಫೈಡ್ ಇದು?
ಈ ಹೊರಗಡೆ ಎಲ್ಲ ಇದು ನಾವು ಇದನ್ನು ಯೂಸ್ ಮಾಡಿದೀವಿ.
ಓಕೆ ಓಕೆ ಹಾಂ ಓಕೆ ಹಾಂ ಹಾಂ
ಇನ್ಸೈಡ್ ಬೇರೆ ಇದೆ. ಈಗ ಹೊರಗಡೆ ಸ್ವಲ್ಪ ಕಾಲಿಗೆ ಈಗ ಬರಿಗಾಲಲ್ಲಿ ಓಡಾಡುವಾಗ ಸ್ಮೂತ್ ಅನಿಸ್ಬೇಕು.
ಹಾಂ ಹಾಂ ಮೈನ್ ರೋಡ್ಗೆ ನೋಡೋದಕ್ಕೂ ಕೂಡ ಇಲ್ಲಿ ಚೆನ್ನಾಗಿರುತ್ತೆ. ಮತ್ತೆ ಇಲ್ಲಿ ಗ್ಲಾಸನ್ನು ಕೂಡ ಯೂಸ್ ಮಾಡಿ.
ಇಲ್ಲಿ ಕೂಡ ಇಲ್ಲಿ 12 mm ಟಫನ್ ಗ್ಲಾಸ್ ಯೂಸ್ ಮಾಡಿದೀವಿ.
ಓಕೆ.
ಅದಕ್ಕೆ ವಿತ್ SS hand rail.
ಹ್ಞೂ ಹ್ಞೂ ಎಷ್ಟು ಟೈಮ್ ತಗೊಂಡ್ರಿ ಸರ್ ಇದು ಮಾಡೋದು?
ಇದು ಕಂಪ್ಲೀಟಾಗಿ ಒಂದು 7 ಮಂತ್ಸಲ್ಲಿ ಮುಗಿದಿದೆ.
ಓಕೆ, 7 ಮಂತ್ಸಲ್ಲಿ ಮುಗಿದಿದೆ.
7 ಮಂತ್ಸಲ್ಲಿ.
ಓಕೆ, ಇದ್ರ ಫ್ರಂಟು ಈಗ ಅದೇನದು ಮಾರ್ಬಲ್ಸ್ ಅದು?
ಈ ಕಡೆ ನೋಡಿದ್ರೆ ಈಗ ನಿಮಗೆ ಅಲ್ಲ, ಇದು ವಿಟ್ರಿಫೈಡ್ ಬಾಡಿನೇ ಇದು.
ಹಾಂ, ಓಕೆ ಓಕೆ.
ವಿಟ್ರಿಫೈಡ್ ಅಥವಾ ಸೆರಾಮಿಕ್ ಬಾಡಿ ನಿಮ್ಗೆ ಸಿಗುತ್ತೆ.
ಅದ್ರ ಪಕ್ಕದಲ್ಲಿ ಕಿಟಕಿಗೆ ಗ್ರಾನೈಟ್.
ಇದು ಗ್ರಾನೈಟ್ ಇದು ಯೂಸ್ ಮಾಡಿರೋದು ಕಿಟಕಿ.
ಓಕೆ, ಹಾಂ ಹಾಂ
ಇದೆಲ್ಲ ಕ್ಲೀನ್ ಮಾಡ್ಕೊಳ್ಳೋಕೆ ತುಂಬ ನೀಟಾಗಿ ಬರುತ್ತೆ.
ಓಕೆ ಹಾಂ ಹಾಂ ಹಾಂ. ಸೊ ಇದು ಟೀ ಕುಡ್ ಅಲ್ವಾ?
ಹಾಂ, ಇದು ಮೇನ್ ಡೋರ್ ಬಂದು ಟೀ ಕೊಡ್ ಬರುತ್ತೆ.
ಹಾಂ ಹಾಂ ಹಾಂ. ಇಲ್ಲಿ ಒಂದು ಸ್ಪೇಸ್ ಅನ್ನ ಇಟ್ಟಿದ್ರೆ ಇದು.
ಹಾಂ, ಅದು ಬಂದು ಈಗ ಸಿಲಿಂಡರ್ ಎಲ್ಲ ಇಡೋದಕ್ಕೆ ಯುಟಿಲಿಟಿ ಪರ್ಪಸ್ ಮಾಡ್ಕೊಂಡಿದ್ದೀವಿ ಅದನ್ನ.
ಓಕೆ ಓಕೆ, ಸೂಪರ್. ನೋಡಿ, ಇದು 2 BHK rent purpose ಮಾಡಿರುವಂತಹ ಮನೆ ಇದು. ಸೊ ಇಲ್ಲಿ ಟೈಲ್ಸ್ ಏನ್ ಸರ್ ಇದು?
ಇಲ್ಲಿ ಬಂದರೆ ಇದು vitrified body, complete glassy finish.
Okay
ಇದು ಸೆರಾ ಕಂಪನಿಯಲ್ಲಿ ಯೂಸ್ ಮಾಡಿದ್ದೀವಿ.
ಓಕೆ. ಇದಂದ್ರೆ ನಿಮ್ಮ ಪ್ಯಾಕೇಜ್ ಅಲ್ಲಿ ಏನಾದ್ರು ಚೇಂಜಸ್ ಆಗ್ತಾ ಹೋಗುತ್ತಾ ಹೇಗೆ?
ಅಲ್ಲಿ ನಾವು ಒಂದ್ಸರಿ ಅಗ್ರಿಮೆಂಟ್ ಮಾಡ್ಕೊಂಡ್ರೆ ಏನು ಚೇಂಜಸ್ ಮಾಡಲ್ಲ. ಈಗ ಚೇಂಜಸ್ ಇತ್ತು, ಅಗ್ರಿಮೆಂಟ್ ಓನರ್ ಕಡೆಯಿಂದ ಚೇಂಜಸ್ ಇತ್ತು ಅಂತಂದ್ರೆ ಮಾತ್ರ ಅದನ್ನ ಚೇಂಜ್ ಮಾಡ್ಕೊಂತೀವಿ, ಬಿಟ್ರೆ ನಮ್ಮ ಕಡೆಯಿಂದ ಯಾವುದು ಚೇಂಜಸ್ ಆಗಲ್ಲ.
ಹಾ, ಓಕೆ
ಫುಲ್ ಕಂಪ್ಲೀಟ್ ಆಗಿ ನಾವೆಲ್ಲ ಅಗ್ರಿಮೆಂಟ್ ರೆಡಿ ಮಾಡಿ 2 ಡೇಸ್ ಬಿಫೋರ್ ಕೊಟ್ಟಿರ್ತೀವಿ ಓನರ್ ಕೈಲಿ.
ಓಕೆ.
ಅದೆಲ್ಲ ಚೆಕ್ ಮಾಡಿ ಆದಮೇಲೆ ಅಗ್ರಿಮೆಂಟ್ ಸೈನ್ ಮಾಡಿ ಕೊಡ್ತಾರೆ.
ಹ್ಮ್. ಈ Vastu Builders and Developers ಅವ್ರಿಗೆ ಈಗ ನಾವು ಕಾಂಟ್ಯಾಕ್ಟ್ ಮಾಡಿದ್ರೆ ನಮ್ಗೆ ಏನು ಅಂದ್ರೆ ಯಾವ ತರ ಪ್ಯಾಕೇಜ್ ಸಿಸ್ಟಮ್ ಅಲ್ಲಿ ಮಾಡುದ ಹೇಗೆ ನೀವು?
ಹಾಂ ಸರ್, ನಮ್ಮ ಪ್ಯಾಕೇಜ್ ಇರುತ್ತೆ ನಮ್ಮದು.
ಓಕೆ
ಈಗ ನಿಮಗೆ ಕಸ್ಟಮೈಸು ಮಾಡ್ಕೊಡ್ತೀವಿಲ್ಲ, ನಮ್ಮ ಪ್ಯಾಕೇಜ್ ತೊಗೊಂಡ್ರೆ ನಮ್ಮ ಪ್ಯಾಕೇಜಲ್ಲೂ ಮಾಡ್ಕೊಡ್ತೀವಿ.
ಓಕೆ
1850ಗೂ ಮಾಡ್ತೀವಿ. ಅದು ಬೇಸಿಕಲ್ಲಿ ಬರುತ್ತೆ.
ಹಾ ಓಕೆ.
ರೆಂಟೆಡ್ ಪರ್ಪಸ್ಸಿಗೆಲ್ಲ ಮಾಡೋದು ಆ ಥರ ಮಾಡ್ಬೋದು. ಈಗ ಸ್ವಂತಕ್ಕೆ ಮಾಡ್ಕೊಳ್ಳೋದಾದ್ರೆ 1950ಗೆ ಮಾಡ್ತೀವಿ.
ಹ್ಮ್ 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 ಹ್ಮ್
ಸ್ವಂತಕ್ಕೆ ಅದು ಅಂದರೆ ವಿತೌಟ್ ಇಂಟೀರಿಯರ್ ಬರುತ್ತೆ. ವಿತ್ ಇಂಟೀರಿಯರ್ 2300ಗೆ ಬರುತ್ತೆ.
ಓಕೆ. ಎಲ್ಲೆಲ್ಲ ಮಾಡ್ತೀರಾ ನೀವು ಕೆಲಸವನ್ನು?
ನಾವೀಗ ಆಲ್ಮೋಸ್ಟ್ ಈಗ Shivmogga ಸುತ್ತಮುತ್ತ ಎಲ್ಲ ಮಾಡ್ತಾ ಇದ್ದೀವಿ.
ಓಕೆ ಓಕೆ.
ಬೆಂಗಳೂರು ಸಿಟಿ, ಆಮೇಲೆ ದಾವಣಗೆರೆ, ಬೆಂಗಳೂರು ಸಿಟಿಲೇ ಮಾಡ್ಕೊಡ್ತೀವಿ.
ಬೆಂಗಳೂರು ಸಿಟಿಲೂ ಮಾಡ್ತೀರಾ? ಓ ಸೂಪರ್. ಹಾ ಹಾ, ಇದು ಗೊತ್ತಿರಲಿಲ್ಲ ನನಗೆ.
ಹಾಂ, ಅದೇ.
ಸೊ ಬೆಂಗಳೂರು ಇರ್ಬೋದು, Shivmogga ಇರ್ಬೋದು, ಹುಬ್ಬಳ್ಳಿ.
ಹಾಂ, ಹುಬ್ಬಳ್ಳಿ, ಧಾರವಾಡ, ದಾವಣಗೆರೆ, ಹಾವೇರಿ, ಯಲ್ಲಾಪುರ, ಸಿಸ್ತಿ.
ಹಾ ಹಾ ಓಕೆ. ಇಲ್ಲಿ ಎಲ್ಲೇ ಮನೆ ಕಟ್ಟೋದು ಒಂದು ಪ್ಲಾನಿಂಗ್ ಬೇಕು ಅಂದ್ರೂ ಕೂಡ ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ, ವಾಸ್ತು ಡೆವಲಪರ್ಸ್ನ.
ಹಾಂ, ಅದೇ. ಇಲ್ಲಿ ನಮ್ಮದು ಮಲೆನಾಡು ಸರೌಂಡಿಂಗ್ಸ್ ನಮ್ಮದೊಂದು ರೂಟ್ ಇದೆ. ಸೊ ಹಂಗಾಗಿ ನಾವು ಇಲ್ಲಿ ಜಾಸ್ತಿ ಫೋಕಸ್ ಮಾಡ್ತೀವಿ. ಬೆಂಗಳೂರು ಸಿಟಿಗೂ ನಾವು ಬರ್ತೀವಿ.
ಹಾ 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 ಎಲ್ಲ ಕಡೆನೂ ಅಂದ್ರೆ ಓವರ್ ಆಲ್ ಕರ್ನಾಟಕದ ಅರ್ಧ ಭಾಗವನ್ನು ನೀವು ಕೆಲಸ ಮಾಡ್ತೀರಾ.
ಎಲ್ಲ ಕಡೆ ಕೆಲಸ ಮಾಡ್ತೀವಿ.
ಓಕೆ, ಎಲ್ಲೇ ಮನೆ ಕಟ್ಟೋದಿದ್ರು ಕೂಡ ಇವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು.
ಹಾಂ,
ಇಲ್ಲಿ ಬಂದ್ರೆ ಅಡುಗೆ ಮನೆ ನೋಡಿ.
ಈ ಕಡೆ ಬಂದರೆ ಕಿಚನ್ ಇದೆ. ಸೌತ್ ಈಸ್ಟ್ ಏರಿಯಾ ಎಲ್ಲ ಬರುತ್ತೆ ಇದು.
ಓಕೆ, ಇದು ವಾಸ್ತು ಪ್ರಕಾರ ಇದೆಯಾ?
ವಾಸ್ತು ಪ್ರಕಾರನೇ ಇದೆ ಸರ್.
ಓಕೆ, ಯಾಕಂದ್ರೆ ನಿಮ್ ನೇಮಲ್ಲೇ ಇದೆ Vastu Builders and Developers ಅಂತ.
ಆ ನೇಮಲ್ಲೇ ಇಟ್ಟಿರೋದ್ರಿಂದ ಅದೇ ವಾಸ್ತು ಪ್ರಕಾರನೇ ಮಾಡಿದ್ದೀವಿ.
ಓಕೆ, ಹಾ ಹಾ
ಸೌತ್ ಈಸ್ಟ್ ಕಾರ್ನರ್ಗೆ ಬರುತ್ತೆ. ತುಂಬ ಚಿಕ್ಕದಾಗಿದ್ರು ಕ್ಲೀನ್ ಆಗಿದೆ. ಅವ್ರಿಗೇನು ಅರೇಂಜ್ಮೆಂಟ್ ಬಗ್ಗೆ ಎಲ್ಲ ಮಾಡಿಟ್ಟಿದ್ದೀವಿ.
ಹ್ಮ್ ಹ್ಮ್ ರ್ಯಾಕ್ಗಳನ್ನು ಇಟ್ಟಿದ್ದೀರಾ ಈ ಮನೆ?
ಹಾಂ, ರ್ಯಾಕ್ ಡಬಲ್ 3 ಸೈಡ್ ಇದೆ ರ್ಯಾಕ್.
ಹಾ, ಓಹೋ
ಇಲ್ಲಿ ಬಂದು ನೋಡಿದ್ರೆ ಇಷ್ಟೇ ಚಿಕ್ಕದಾದ್ರೂ ಕೂಡ ನಿಮ್ಗೆ ಸ್ಟೋರೇಜ್ ಸ್ಪೇಸ್ ತುಂಬ ಸಿಗುತ್ತೆ. ಹಾಂ, ವಾಲಿಗೆಲ್ಲ ಕಂಪ್ಲೀಟ್
ಓಹೋ ಹೋ ಹೋ. ಸರ್, ಈಗ ನನಗೆ ಮನೆ ಕಟ್ಟೋದು ಬೇಡ, ಒಂದು ಜಸ್ಟ್ ಪ್ಲಾನಿಂಗ್ ಬೇಕಂದ್ರೂ ಕೊಡ್ತೀರಾ ನೀವು ಹೇಗೆ?
ಮಾಡ್ಕೊಡ್ತೀವಿ ಸರ್, ಅದೇ ತೊಂದರೆ ಇಲ್ಲ.
ಹಾ, ಓಕೆ ಓಕೆ.
ಇದು ಒಂದು ಚಿಕ್ಕದಾಗಿ ಒಂದು ಡೈನಿಂಗ್ ಏರಿಯಾ ಬರುತ್ತೆ ಇಲ್ಲಿ.
ಇಲ್ಲಿ ಹಾ ಓಕೆ.
ಹಾಂ, ಇಲ್ಲೇ ಬರುತ್ತೆ.
ಇದು ಓ ಪೂಜಾ ರೂಮ್.
ಇದು ಬಂದರೆ ಪೂಜಾ ರೂಮ್.
ಓಕೆ,
ಪೂಜಾ ರೂಮ್ ಕೂಡ ಟೀ ಕುಡ್ಡನ್ನು ಯೂಸ್ ಮಾಡಿದ್ವಿ.
ಎಸ್, I think ಪೂರ್ವ ಈ ಕಡೆ ಇದೆ, ಪೂರ್ವಕ್ಕೆ ಇದೆ.
ಹಾಂ, ಹೌದು.
ಓ, ಇದು ಸ್ಪೆಷಲ್ ಆಗಿದೆ.
ಈ ಕಡೆ ನೋಡಿದ್ರೆ ಇಲ್ಲಿ ನಮ್ಮದು ವಾಷಿಂಗ್ ಏರಿಯಾ ಇದು.
ಹಾ, ಓಕೆ.
ಇದು ಬಾತ್ರೂಮು, ವಾಷಿಂಗ್ ಏರಿಯಾ, ಟಾಯ್ಲೆಟ್.
ಹಾ ಹಾ, ಓಹೋ, ಟಾಯ್ಲೆಟ್,
ಈಗ ವಾಷಿಂಗ್ ಮಷೀನಲ್ಲಿ ಇಟ್ಕೊಳಕ್ ಬೇಕಂದ್ರೆ ಇಲ್ಲಿ ಈ ಕಡೆ ಇಟ್ಕೊಂಡು ಇಲ್ಲಿ ನಾವು ಯೂಸ್ ಮಾಡ್ಕೋಬೋದು.
ವಾಷಿಂಗ್ ಮಿಷನ್ ಇಡ್ಬೋದು. ಅಥವಾ ಏನಾದ್ರು ಕೈಕಾಲು ತೊಳಿತೀನಿ ಅಂತ ಹೇಳಿದ್ರೆ ಒಂದು ಬಕೆಟ್ ಇಟ್ಕೊಂಡು ಕಾಲಿಗೆ ನೀರು ಹಾಕೊಳ್ಳೋಕ್ಕೂ ಒಂದು ಅವಕಾಶ ಇದೆ ಈ ಮನೆಯಲ್ಲಿ.
ಹಾಂ, ಎಲ್ಲ ಅವಕಾಶ ಇದೆ, ಎಲ್ಲ ಥರ ಇದೆ.
ನೋಡಿ, ಈ ತರ ಮಾಡ್ಬೋದು ನೋಡಿ. ಒಂದು ವಾಶ್ರೂಮು, ವಾಷಿಂಗ್ ಮಿಷಿನ್ ಇಡೋದಕ್ಕೆ ಜೊತೆಗೆ ಒಂದು ಸ್ವಲ್ಪ ಸ್ಪೇಸ್ ಇದ್ರೆ ಕೈ ಕಾಲಿಗೆ ನೀರು ಹಾಕೊಳ್ಳೋಕ್ಕೂ ಇಲ್ಲೇ ಡೈರೆಕ್ಟ್ ಆಗಿ ಆಗುತ್ತೆ.
ಇದೆ,
ಸ್ನಾನ ಮಾಡೋದಕ್ಕೆ ಇಲ್ಲಿದೆ.
ಇಲ್ಲಿದೆ.
ಇಲ್ಲೊಂದು ರೂಮ್ ಇದೆ ಸರ್. ಇಲ್ಲೊಂದು ಸ್ಪೆಷಲ್ ಅನಿಸ್ತು ನಂಗಿದು, ಇದ್ರ ಬಗ್ಗೆ ಒಂಚೂರು ಹೇಳ್ಬೋದಾ ಅಂತ. ಯಾಕಂದ್ರೆ ನಾವೆಲ್ಲ ಇದನ್ನ ವುಡ್ಡಿಂದ ಮಾಡ್ತಾ ಇರ್ತೀವಿ.
ವುಡ್ಡಿಂದಲ್ಲ ಇದು, ಮೆಟಲ್.
ಹಾ, ಇದು ಮೆಟಲ್. ಇದು ಈಗ ವುಡ್ದು ಜಾಸ್ತಿ ಬಾಳಿಕೆ ಬರುತ್ತಾ, ಇದು ಜಾಸ್ತಿ ಬಾಳಿಕೆ ಬರುತ್ತಾ?
ಮೆಟಲ್ ಇದೇ ಬಾಳಿಕೆ ವಿಷಯದಲ್ಲಿ ಜಾಸ್ತಿ ಚೆನ್ನಾಗಿ ಬರುತ್ತೆ ಇದು, ಏನಾಗಲ್ಲ.
ಹಾ ಹಾ, ಇದು ಹೆಂಗೆ, ಇದು ಫುಲ್ ಮೆಜರ್ಮೆಂಟ್ ತಗೊಂಡ್ ಮಾಡೋದಾ ಇದು?
ಹಾಂ, ಮೆಜರ್ಮೆಂಟ್ ವೆಯ್ಟ್ ಲೆಕ್ಕದಲ್ಲೂ ಮಾಡ್ತಾರೆ, ಸ್ಕ್ವೇರ್ ಫೀಟ್ ಲೆಕ್ಕದಲ್ಲಿ ಮಾಡ್ಕೊಡ್ತಾರೆ.
ಓಕೆ, ವಾವ್, ಹಾ ಹಾ, ತುಂಬಾ ಚೆನ್ನಾಗಿದೆ ಸರ್ ಇದು. ನೋಡಿ ಇಲ್ಲಿ. ಹಾ ಹಾ, ವಾವ್, ನೋಡಿ ಇದ್ರೊಳಗಡೆ ಮತ್ತೆ ಇದೆ
ತುಂಬ ರಫ್ ಆ್ಯಂಡ್ ಟಫ್ ಯೂಸ್ ಚೆನ್ನಾಗಾಗುತ್ತೆ ಸರ್ ಇದು.
ಅಲ್ವಾ? ರಫ್ ಅಂಡ್ ಟಫ್, ಹಾಳಾಗೋದಿಲ್ಲ, ಆಮೇಲೆ ತುಕ್ಕು ಹಿಡಿಯೋದಿಲ್ಲ.
ಹಾಳಾಗೋದಿಲ್ಲ, ತುಕ್ಕು ಹಿಡಿಯೋದಿಲ್ಲ ಆ ಥರ ಇದು.
ಇಲ್ಲೂ ನೋಡಿ, ಇಲ್ಲಿ ನೋಡಿ ಕನ್ನಡಿ ಕೂಡ ಇದೆ. ಈ ಫುಲ್ ಸೆಟಪ್ ಹಿಂಗೆ ಸೆಟ್ ಮಾಡ್ಕೊಡ್ತೀರಾ ನೀವು?
ಮಿರರ್. ಹಾಂ, ಹಿಂಗೆ ಸರ್.
ಓಕೆ, ಮನೆಗೆ ಇದು ಒಂದು ಐಡಿಯಾ ಸಿಗ್ಲಿ ಅಂತ ತೋರಿಸಿದೀನಿ.
ಹೌದು.
ಸೊ ಅದ್ರ ಬೇಕು ಅಂದ್ರೆ ಇವ್ರನ್ನು ಕಾಂಟ್ಯಾಕ್ಟ್ ಮಾಡ್ಬೋದು, ಅವರು ಹೇಳ್ತಾರೆ.
ಬಾತ್ರೂಮ್ ಫಿಟ್ಟಿಂಗ್ಸ್ ಬಂದು ಎಲ್ಲ ಹಿಂಡ್ವೇರ್ ಯೂಸ್ ಮಾಡಿದ್ದೀವಿ.
ಓಕೆ,
ಹಾಂ, ಟ್ಯಾಪ್ಸ್, ಶವರ್ಸ್ ಎಲ್ಲ.
ಹಾ ಹಾ, ಇದು ಒಂದೊಂದು ಇದಕ್ಕೆ ಒಂದೊಂದು ಇದು ಬರುತ್ತಾ ಅಥವಾ ಹೇಗೆ ಪ್ಯಾಕೇಜ್?
ಇದರಲ್ಲಿ ಈಗ ನಮ್ಮ ಬೇಸಿಕ್ ರೇಟಲ್ಲಿ ಹೋದ್ರೆ ಹಿಂಡ್ವೇರ್ ಫಿಟ್ಟಿಂಗ್ಸ್ ಬರುತ್ತೆ.
ಓಕೆ
ನಿಮಗೆ ಮೀಡಿಯಂ ಮತ್ತು ಪ್ರೀಮಿಯಂ ಹೋದ್ರೆ ಜಾಗ್ವಾರ್ ಬರುತ್ತೆ. ಎಲ್ಲ ಕಂಪ್ಲೀಟ್ ಫಿಟ್ಟಿಂಗ್ಸ್ ಜಾಗ್ವಾರ್ ಬರುತ್ತೆ.
ಓಕೆ ಓಕೆ, ಹಾ ಹಾ ಹಾ, ಇದು ಟಿವಿ ಯೂನಿಟಾ?
ಆ ಥರ. ಹಾಂ, ಟಿವಿ ಚಿಕ್ಕದಾಗಿ.
ಇಲ್ಲಿಗೆ ಬೇಕಾಗಿರುವಂತ ಕೆಲವೊಂದು ಇಂಟೀರಿಯರ್ಸ್ಗಳನ್ನ ನೀವೇ ಮಾಡ್ಕೊಡ್ತೀರಾ ಹೇಗೆ?
ಹಾಂ, ಚಿಕ್ಕ ಚಿಕ್ಕದು ಏನು ಈ ಬಾಡಿಗೆ ಪರ್ಪಸ್ಸಿಗೆ ಏನು ಬೇಕೋ ಆ ಥರದ್ದು ನೀಟಾಗಿ ಡಿಸಿಪ್ಲಿನ್ಡ್ ಆಗಿ ಮಾಡ್ಕೊಡ್ತೀವಿ.
ಹಾ, ಓಕೆ ಓಕೆ, ಹಾ ಹಾ ಹಾ, ಎಸ್. ಇಲ್ಲಿ ಬಂದ್ರೆ ಇನ್ನೊಂದು ರೂಮ್ ಇದೆ ನೋಡಿ.
ಇದೊಂದು ಎರಡನೇ ಬೆಡ್ರೂಮ್ ಇದು.
ಓಕೆ,
ಬೆಡ್ರೂಮ್ ಎಲ್ಲ 10 by 11 size ಇದೆ.
ಹಾ ಹಾ ಹಾ, ಎಲ್ಲ ಟೀ ಕುಡ್ಡೆ ಯೂಸ್ ಮಾಡಿದ್ದೀರಲ್ಲ?
ಮೇನ್ ಡೋರ್ ಮತ್ತು ಪೂಜೆಗೆ ಟೀ ಕೋಡ್ ಯೂಸ್ ಮಾಡಿದ್ದೀವಿ.
ಹಾ, ಇದು
ವಿಂಡೋಸ್ ಎಲ್ಲ ಜಂಗಲ್ ವುಡ್ ಯೂಸ್ ಮಾಡಿದ್ದೀವಿ ಸರ್.
ಓ ಹೋ
ಇದಕ್ಕೆ ನಮ್ಮ ಕಡೆ ಎಲ್ಲ ಬಿಲ್ವಾರಿ, ಬೇವು, ಅಕೇಶಿಯಾ ಅದೆಲ್ಲ ಸಿಗುತ್ತೆ, ಅದು ಯೂಸ್ ಮಾಡಿದ್ದೀವಿ.
ಹ್ಮ್, ಹಾ ಹಾ ಹಾ, ಓಕೆ ಓಕೆ, ಬನ್ನಿ ಸರ್, ಆ ಕಡೆ ಇನ್ನೊಂದು ಸಿಂಗಲ್ ರೂಮ್ ಇದೆ. ಅದಕ್ಕೂ ಮುಂಚೆ ಫ್ರಂಟ್ ಅಲ್ಲಿ ಒಂದು ಡಿಸೈನ್ ಕಾಣಿಸ್ತಿದೆ ನೋಡಿ, ಅದೇನದು?
ಅದು ಸರ್ ಈಗ ಬಿಟ್ ಜಾಲಿ ಅಂತೇಳಿ, ಅದು ಸ್ವಲ್ಪ ನಾವು ಇಲ್ಲಿಗೆ ಈ ಕಡೆ ರೇರ್ ಯೂಸ್ ಮಾಡೋದು, ನಾವು ತರಿಸಿ ಯೂಸ್ ಮಾಡಿರೋದು ಇದು.
ಹಾ, ಓಕೆ, ಹಾ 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 ಹಾ, ಓಕೆ ಓಕೆ, ಇದು ಒಂಥರ ಚೆನ್ನಾಗಿದೆ ಅಲ್ಲ design?
ಇದು GI frame GI frame ಮಾಡಿಸಿ ಅದ್ರ ಮಧ್ಯದಲ್ಲಿ ಇನ್ಸ್ಟಾಲ್ ಮಾಡ್ಸಿರೋದು.
ಓಕೆ ಸರ್, ಈಗ ನಿಮ್ಮ ಮನೆಯನ್ನ ನಾವು ಒಂದು ವಿಡಿಯೋ ಮಾಡೋ ಮುಖಾಂತರ ತೋರಿಸಿದೀವಿ ಜನತೆಗೆ.
ಹ್ಞೂ ಹಾಂ
ಈಗ Vastu Builders and Developers ಅವರ ಅನೇಕ ಮನೆಗಳನ್ನು ಈ ಹಿಂದೆ ನಾವು ತೋರಿಸಿದ್ವಿ.
ಹ್ಞೂ ಹೌದೌದು,
ಸೊ ನಿಮ್ಮ ಮನೆ ಒಂಥರ ಸಂಪೂರ್ಣ ಸ್ಪೆಷಲ್ ಅಂತ ಅನಿಸ್ತು.
ಸ್ಪೆಷಲ್. ಹ್ಞೂ
ಎಂಟ್ರಿ ಆಗುವಾಗಿಂದ ಹಿಡಿದು ಒಳಗಡೆ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ.
ಹ್ಞೂ
ನಿಮ್ಗೆ ಅವರ ಬಗ್ಗೆ ಒಂದು ಅಭಿಪ್ರಾಯ ಇರುತ್ತಲ್ಲ, ಅದು ಬೇಕಿತ್ತು.
ಹ್ಞೂ ಹಾಂ ಕೆಲಸದ ಬಗ್ಗೆ ಮಾತಾಡಂಗಿಲ್ಲ, 100% ಇದೆ.
ಹೇಗ್ ಮಾಡ್ತಾರೆ ಸರ್ ಅವ್ರ ಕೆಲಸ?
ನಾವು ಹೇಳಿದಕ್ಕೆ ಎಲ್ಲದಕ್ಕೂ ಸ್ಪಂದಿಸ್ತಾರೆ. ಆಮೇಲೆ ಅವ್ರದ್ದು ತಿಳುವಳಿಕೆ ಮೇಲೂ ಮಾಡ್ತಾ ಇದ್ದಾರೆ. ಈಗ ನಾವು ಗೈಡೆನ್ಸ್ ಕೊಟ್ಟಿದ್ದ ಪ್ರಕಾರ ಮಾಡಿದ್ರು, ಅವ್ರದ್ದು ತಿಳುವಳಿಕೆ ಮೇಲೆ ಮಾಡಿದ್ದಾರೆ.
ಹಾ ಹಾ ಹಾ
ಬಟ್ ಯಾವುದೋ ಕಿರಿಕಿರಿ ಆಗಲಿ, ಯಾವುದೋ ಓನರ್ ಹತ್ರ ಆಗಲಿ, ಕೆಲಸಗಾರ ಹತ್ರ ಆಗಲಿ ಯಾವುದೋ ತೊಂದರೆ ಇಲ್ಲ.
ಓಕೆ
ಯಾರು ಬೇಕಾದ್ರೂ ಅವ್ರಿಗೆ ಕೆಲಸ ಕೊಡ್ಬೋದು, ಕೆಲಸ ಮಾಡಿಸ್ಬೋದು, ನಂಬಿಕೆ ಇಡ್ಬೋದು, ಏನು ತೊಂದರೆ ಇಲ್ಲ.
ಓಕೆ. ನೀವು ಅನ್ಕೊಂಡಂಗೆ ಮಾಡ್ಕೊಟ್ರಾ?
100% ಮಾಡಿಕೊಟ್ಟಿದ್ದಾರೆ.
ಓಕೆ. ಈ ಡಿಸೈನ್ ಎಲ್ಲ ನಿಮ್ಮ ಪ್ಲಾನಿಂಗು ಇತ್ತಾ ಅಥವಾ ಅವ್ರದ್ದೇ?
ಅವ್ರ ಪ್ಲಾನಿಂಗ್ ಇತ್ತು, ನಮ್ದು ಈಗ ನಾವು ಒಂದೆರಡು ಬಿಲ್ಡಿಂಗ್ ಕಟ್ಟಿದ್ದೀವಲ್ಲ, ಅದ್ರಾಗ ನಮ್ಮ ಅನುಭವನೂ ಇತ್ತು, ಅವ್ರದ್ದು ಅನುಭವ ಹೆಚ್ಚಾಗಿತ್ತು.
ಪರವಾಗಿಲ್ಲ, ಚೆನ್ನಾಗಿ ಮಾಡಿದ್ದಾರೆ. ಏನು ಕಿರಿಕಿರಿ ಇಲ್ದಂಗೆ ಚೆನ್ನಾಗಿ ನಾವು ಹೇಳ್ದಂಗೆ ಮಾಡಿಕೊಟ್ಟಿದ್ದಾರೆ. ನಾವು ಯಾವುದೇ ಒಂದು ಏನೇ ಒಂದು ಯಾವುದೇ ಒಂದು ಗ್ರಾನೈಟ್ ಬಗ್ಗೆ, ಟೈಲ್ಸ್ ಬಗ್ಗೆ ಯಾವುದೇ ಹೇಳಿದ್ರು ಬಟ್ ನಾವು ಹೇಳಿದ್ದೇ ಸೆಲೆಕ್ಷನ್ ಮಾಡಿ ತಂದು ಹಾಕಿದ್ದಾರೆ.
ಸರ್, ಈಗ ಅವರು ಹೇಳಿರೋ ಟೈಮ್ಗೆ ಮಾಡ್ಕೊಟ್ಟಿದ್ದಾರಾ ಹೇಗೆ?
ಇಲ್ಲ, 100% ಹೇಳಿದ ಟೈಮಿಗೆ ಮಾಡಿಕೊಟ್ಟಿದ್ದಾರೆ, 7th ಮಂತಿಗೆ ಮಾಡಿಕೊಟ್ಟಿದ್ದಾರೆ.
ಓಕೆ, ಮಾಡ್ಕೊಟ್ಟಿದ್ದಾರೆ. ಅಂದ್ರೆ ಈ ಕೆಲಸ ಮಾಡುವ ಕೆಲವೊಬ್ರು ಮಾಡೋದಿರುತ್ತೆ, ಅರ್ಧಂಬರ್ಧ ಮಾಡೋದು, ನಿಲ್ಸೋದು.
ಇಲ್ಲ ಇಲ್ಲ, ಆ ಥರ ಏನಿಲ್ಲ.
ಹಾ
ಕೆಲಸ ಹೇಳಿದ ಟೈಮಿಗೆ ಆಗಿದೆ, ಯಾವುದೇ ಥರದ ತೊಂದರೆ ಆಗಿಲ್ಲ, ಹೇಳಿದ ಟೈಮಿಗೆ ಆಗಿದೆ ಕೆಲಸ.
ಹಾ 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 ಹಾ. ಅವ್ರ ಟೀಮ್ ಎಲ್ಲ ಹೆಂಗಿದೆ ಸರ್?
ಟೀಮ್ ಎಲ್ಲದು ಫಸ್ಟ್ ಕ್ಲಾಸ್ ಇದೆ.
ಓಕೆ. ಹಾ ಹಾ.
ಎಲ್ಲ ಟೀಮು ಚೆನ್ನಾಗಿದೆ.
ನಿಮ್ಗೆ ಹೆಂಗೆ ಇವ್ರು ಕಾಂಟ್ಯಾಕ್ಟ್ ಆಗಿದ್ದು?
ಕಾಂಟ್ಯಾಕ್ಟ್ ಈಗ ನಮ್ಮ ಊರು ಮನೆಯವರಿದ್ರು, ನಮ್ಮ ರಿಲೇಷನ್ ಇದ್ರು ಅವ್ರ ಊರಲ್ಲಿ, ಅವ್ರು ತಂದು ಪರಿಚಯ ಮಾಡಿಸಿದ್ದು.
ಹಾ ಹಾ.
ಪರಿಚಯ ಮಾಡಿಸಿದ ದಿನನೇ ಅವರಿಗೆ ಬಿಲ್ಡಿಂಗ್ ಮಾತಾಡ್ಕೊಟ್ಟಿದ್ರು.
ಓಕೆ ಓಕೆ. ಹೇಳ್ತಾ ಇದ್ರು ಏನೋ ಸ್ವಲ್ಪ ಸೇವ್ ಮಾಡ್ಕೊಟ್ಟಿದ್ವಿ ನಾವು ಅವ್ರಿಗೆ.
ಇಲ್ಲ, ಯಾರು ನಾವು ಅವರ
ಹಾ ಹಾ. ಅವರು ನಿಮ್ಗೆ ಅವ್ರ ಹಣ.
ಮಾಡಿಕೊಟ್ಟಿದ್ದಾರೆ, ಈಗ ಮಾಡಿಕೊಟ್ಟಿದ್ದಾರೆ.
ಹಾ
ಈಗ ಸ್ವಲ್ಪ ಚೀಪಲ್ಲೇ ಆಗಿದೆ ನಮಗೆ, ತೊಂದರೆ ಇಲ್ಲ.
ಹಾ ಹಾ ಹಾ. ಈಗ ಯಾರು ಎಲ್ಲಿ ಬೇಕಾದ್ರೂ ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು ಹಂಗಂದ್ರೆ.
100% ಕಾಂಟ್ಯಾಕ್ಟ್ ಮಾಡ್ಬೋದು. ನಾವು ಈಗ ಆಲ್ರೆಡಿ ಭಾಳ ಜನಕ್ಕೆ ಹೇಳಿದ್ದೀವಿ, ಹಿಂಗೆ ಹಿಂಗೆ ಮಾಡಿದ್ದಾರೆ ಬಿಲ್ಡರ್ಸ್ ಅಂತ.
ಓಕೆ
ಮನೆ ಗೃಹ ಪ್ರವೇಶಕ್ಕೂ ಭಾಳ ಜನ ಸೇರಿಸಿದ್ವಿ ನಾವು. ಅವರು ಅವತ್ತು ಎಲ್ಲ ಜನಗಳು ಭಾಳ ಒಳ್ಳೆ ಅಭಿಪ್ರಾಯನೇ ಹೇಳಿದ್ದಾರೆ ಅದ್ರ ಬಗ್ಗೆ.
ಓಕೆ. ಹಾ.
ತೊಂದರೆ ಇಲ್ಲ.
ಇದ್ರ ಪಕ್ಕದಲ್ಲಿ ಸಿಂಗಲ್ BHK ಇರೋದಾ?
ಹಾಂ, ಅದ್ರ ಪಕ್ಕದಲ್ಲಿ ಇನ್ನೊಂದು ಸಿಂಗಲ್ BHK ಇದೆ. ಇದು ನೋಡಿದ್ರೆ ಇಲ್ಲಿ ವಿಂಡೋ ಕೆಳಗಡೆ ಸ್ವಲ್ಪ ಕ್ಲೀನಿಂಗ್ ಪರ್ಪಸ್ಗೆ ಈ ಥರ ವಿಟ್ರಿಫೈಡ್ ಟೈಲ್ಸ್ ಹಾಕೊಟ್ಟಿರೋದು.
ಹಾ. ಓಕೆ. ಇದಿರೋದ್ರಿಂದ ಕ್ಲೀನ್ ಮಾಡೋದಕ್ಕೆ ಈಸಿ ಆಗುತ್ತೆ.
ಹಾಂ, ಕ್ಲೀನ್ ಮಾಡ್ಕೊಳ್ಳೋದು ಈಸಿ ಆಗುತ್ತೆ, ಇಲ್ಲ ಧೂಳು ಕೂತು ಅದು ಗಲೀಜಾಗ್ಬಿಡುತ್ತಲ್ಲ.
ಓಕೆ ಓಕೆ. ವಿಂಡೋ ಕೂಡ ಅಷ್ಟೇ ತುಂಬಾ ಡೌನ್ಗಿದೆ, ಚೆನ್ನಾಗಿದೆ ಅದು.
ಹಾಂ,
ವಾವ್.
ಇದು ಕೂಡ ಮೇನ್ ಡೋರ್ ಟೀಕ್ ಕುಡ್ದೇನೆ ಇದು.
ಓಕೆ. ಈಗ ನಿಮ್ಗೆ ಬರ್ತಾ ಇರುವಂತ ಮನೆಗಳು ಯಾವ ತರದ್ದೆಲ್ಲ ಬರುತ್ತೆ ಸರ್? ಅಂದ್ರೆ ಯಾವ ತರದ ಮನೆಗಳನ್ನೆಲ್ಲ ಮಾಡ್ತೀರಾ? ತೊಟ್ಟಿ ಮನೆನೂ ಮಾಡ್ತೀರಲ್ಲ ನೀವು?
ಹಾಂ, ತೊಟ್ಟಿ ಮನೆಯನ್ನು ಮಾಡ್ಕೊಡ್ತೀವಿ ಸರ್.
ಓಕೆ.
ನಮ್ಗೆ ಜಾಸ್ತಿ ಕಾಲ್ಸ್ ಬರೋ ತೊಟ್ಟಿ ಮನೆ ಮಾಡ್ಕೊಡಿ ಅಂತ ಕಾಲ್ಸ್ ಬರುತ್ತೆ. ಮಾಡ್ರನ್ ಹೌಸು.
ಯಾಕಂದ್ರೆ ನೀವು ಮಲೆನಾಡು ಕಡೆ ಇರೋದ್ರಿಂದ ಸ್ವಲ್ಪ ಅದ್ರ ಬಗ್ಗೆ ಜಾಸ್ತಿ ಒಲವಿರುತ್ತೆ, ಮತ್ತೆ ಅದು ಈಸಿ ಕೂಡ ಜನಗಳಿಗೆ.
ಹಾಂ, ಅದೇ. ಹಾಂ, ಜಾಸ್ತಿ ಒಲ್ವಿರುತ್ತೆ. ಅದೇ ಅದು ತುಂಬ ತುಂಬ ಡಿಫ್ರೆಂಟ್ ಅನ್ಸುತ್ತೆ ಆ ತೊಟ್ಟಿ ಮನೆ ಫೀಲು.
ಹಾ ಹಾ ಹಾ.
ಸೊ ಹಾಗಾಗಿ ನಾವು ಅದ್ರ ಮೇಲೆ ಕಾನ್ಸಂಟ್ರೇಟ್ ಜಾಸ್ತಿ ಮಾಡ್ತೀವಿ.
ಈಗ ನಂಗೊಂದು ಮನೆ ಬೇಕು ಅಂತ ಹೇಳಿದ್ರೆ, ನಾನೊಂದು ಪ್ಲಾನ್ ಹೇಳಿದ್ರೆ ನೀವು ನಂಗೆ ಡಿಸೈನ್ ಮಾಡ್ಕೊಡ್ತೀರಾ ನೀವು ಫಸ್ಟು?
ಫಸ್ಟ್ ಎಲ್ಲ ಪ್ಲಾನು ಮತ್ತು 3D ಎಲ್ಲ ನಿಮಗೆ ನಿಮ್ಮ ರಿಕ್ವೈರ್ಮೆಂಟ್ ಪ್ರಕಾರ ಮಾಡಿಕೊಟ್ಟು ನಿಮ್ಗೆ ಅಪ್ರೂವಲ್ ತಗೊಂಡು ಎಲ್ಲ ಓಕೆ ಆದಮೇಲೆ ನಾವು ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಮಾಡೋದು.
ಹಾ. ಹ್ಮ್. ಆಫೀಸ್ ಎಲ್ಲಿ ಬರುತ್ತೆ ಸರ್ ಈಗ?
ನಮ್ಮದು ಆಫೀಸ್ Soraba ದಲ್ಲಿದೆ. ಹಾಂ, Soraba ನಮ್ಮದು ಲೋಕಲ್ ಬಂದ್ಬಿಟ್ಟು Soraba ದಲ್ಲಿ ಆಫೀಸ್ ಮಾಡ್ಕೊಂಡಿದ್ದೀವಿ.
Soraba ದಲ್ಲಿ. ಓಕೆ. ಹಾ ಹಾ.
Soraba ದಿಂದ ಎಲ್ಲ ಹ್ಯಾಂಡಲ್ ಮಾಡ್ತೀವಿ ನಾವು.
ಹ್ಯಾಂಡಲ್ ಮಾಡ್ತೀರಾ. ಓಕೆ. ಸೊ ಈ ಮನೆ ಇದು ಒಂದು ಸ್ಮಾಲ್ ಚಿಕ್ಕದಾಗಿರುವಂಥ ಮನೆ, ಇದು ಸಿಂಗಲ್ BHK.
ಇದು ಹಾಲ್ ಇಲ್ಲಿ ಇದಕ್ಕೆ. ಹಾಂ,
ಇದು ಹಾಲು, ಇದು TV unit. Again ಇಲ್ಲಿ ಬಂದ್ರೆ ಮತ್ತೆ ದೇವ್ರ ಮನೆ.
ಇಲ್ಲಿ ಕೂಡ ದೇವರ ಮನೆ ಇದೆ.
ಇಲ್ಲಿ ಒಳಗಡೆ ಬಂದ್ರೆ ನೋಡಿ ಕಿಚನ್.
ಇದು ಕಿಚನ್.
ಯಾವಾಗ್ಲೂ ಪೂರ್ವಕ್ಕಿರ್ಬೇಕು ವಾಸ್ತು ಪ್ರಕಾರ ಅಂತಾರೆ, ಇದು ಕರೆಕ್ಟ್ ಆಗಿದೆ, ಎಕ್ಸಾಕ್ಟ್ ಆಗಿದೆ ನೋಡಿ.
ಇದೆ.
ಇಲ್ಲೊಂದು ಇದನ್ನ ಇಟ್ಟಿರೋದು ಕೂಡ ಎಷ್ಟು ಚೆನ್ನಾಗಿದೆ ನೋಡಿ.
ಗ್ರಾನೈಟ್. ಹಾಂ, ಗ್ರಾನೈಟ್ ಇದು.
ಗ್ರಾನೈಟು ನೀರು ಕೆಳಗಡೆ ಬರಬಾರ್ದು ಅಂತ ಹೇಳಿ ನೀಟಾಗಿ ಹಂಚು ಕಟ್ಟಿದ್ದಾರೆ.
ಬರಬಾರ್ದು ಅಂತ ಹಂಚಿ ಕಟ್ಟಿರೋದು ಇದು.
ಮೇಲ್ಗಡೆ ಯುಟಿಲೈಸೇಷನ್ಗೆ ಅವಕಾಶ ಇದೆ. ಪಕ್ಕದಲ್ಲಿ ಒಂದು ರೂಮ್ ಇದೆ. ಈಗ ಒಂದ್ ಮನೆ ಅಂತ ಹೇಳಿದ್ರೆ ಸರ್, ಎಲ್ಲ ನೀವೇ ನೋಡ್ಕೊಂತೀರಾ?
ಹಾಂ,
ವೈರಿಂಗ್ ಇಂದ ಹಿಡಿದು ಪೈಪ್ ಲೈನು, ಪ್ಲಂಬಿಂಗ್ ವರ್ಕು.
ಹೌದೌದು, ಕಂಪ್ಲೀಟ್ ನಮ್ದೇನೆ. ನಿಮಗೆ ಎಲೆಕ್ಟ್ರಿಕ್ ಸ್ವಿಚಸ್ ಎಲ್ಲ GM 4 ಬರುತ್ತೆ.
ಓಕೆ.
ಆಮೇಲೆ ವೈರಸ್ ಎಲ್ಲ ಹ್ಯಾವೆಲ್ಸ್ ಬರುತ್ತೆ.
ಹ್ಮ್ ಹ್ಮ್
ನಿಮಗೆ ಇದರಲ್ಲಿ ಎಲೆಕ್ಟ್ರಿಕಲ್ಸ್ ಅಲ್ಲಿ ಪ್ಲಂಬಿಂಗ್ ಅಲ್ಲಿ ಯಾವ್ದು ನಿಮ್ಗೆ ಬ್ರ್ಯಾಂಡ್ ಚೇಂಜ್ ಮಾಡಿ ಮ್ಯಾನಿಪುಲೇಟ್ ಮಾಡೋದಲ್ಲ, ಆ ಥರದಲ್ಲಿ ಏನಿಲ್ಲ, ಜೆನ್ಯೂನ್ ಸರ್ವಿಸ್ ಇರುತ್ತೆ. ಯಾಕಂದ್ರೆ ಇವೆಲ್ಲ ಒಂದ್ಸರಿ ನಾವು ಫಿಟ್ ಮಾಡುವಾಗ ಸ್ವಲ್ಪ ಕೇರ್ ಮಾಡಿ ಫಿಟ್ ಮಾಡಿದ್ರೆ ನಮ್ಮ ತಲೆ ಬಿಸಿ ಇರಲ್ಲ.
ಓಕೆ. ಹಾ, ಓಕೆ.
ಯಾಕಂದ್ರೆ ನಮ್ದು 10 ಇಯರ್ ವಾರಂಟಿ ಸರ್ವಿಸ್ ಅಂತ ನಾವು ಹೇಳಿದ್ರೆ ಹೇಳಿರ್ತೀವಿ.
ಹಾ ಹಾ ಹಾ. ಓಹೋ ಹೋ ಹೋ.
ನಾವೇನಾದ್ರೂ ಬಂದು ನಾವೇ ರೆಡಿ ಮಾಡ್ಕೊಡ್ಬೇಕಾಗತ್ತಪ್ಪ.
ನಿಮ್ಮ ಸರ್ವಿಸಲ್ಲಿ 10 ಇಯರ್ ವಾರಂಟಿ ಇರುತ್ತಾ?
ಹೌದು ಹೌದು ಹೌದು, ನಾವು ಬಂದು ರೆಡಿ ಮಾಡ್ಕೊಡ್ತೀವಿ ಅದನ್ನು.
ಏನಾದರೂ ಹೆಚ್ಚು ಕಡಿಮೆ ಆಗಿ ಕ್ರ್ಯಾಕ್ ರೆಡಿ ಮಾಡ್ಕೊಡ್ತೀರಾ? ಓಕೆ ಓಕೆ. ಅದಕ್ಕೆ ಏನೇ ಇದ್ರೂ ಕಾಂಟ್ಯಾಕ್ಟ್ ಮಾಡ್ಬೋದು.
ಹಾಂ, ಕಾಂಟ್ಯಾಕ್ಟ್ ಮಾಡ್ಬೋದು.
ಇಲ್ಲೊಂದು ಜಾಗ ಇಟ್ಟಿದ್ದೀರಾ?
ಸ್ಟೋರೇಜ್ ಸರ್ ಅದ್ರ ಮೇಲೆ.
ಹಾಂ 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 ಹಾಂ. ಓಕೆ.
ಈಗ ಸ್ಲ್ಯಾಬ್ ಮನೆಗಳಲ್ಲಿ ಸ್ಟೋರೇಜಿಗೆ ನಮ್ಗೆ ಸ್ಪೇಸ್ ಸಿಗಲ್ಲ.
ಹ್ಞೂ ಓಕೆ ಓಕೆ.
ಈಗ ಹಂಚಿನ ಮನೆಗಳಲ್ಲೆಲ್ಲ ಸ್ಟೋರೇಜ್ ಸ್ಪೇಸ್ ತುಂಬ ಸಿಗುತ್ತೆ, ಬಟ್ ಇಲ್ಲಿ ನಮ್ಗೆ ಕಡಿಮೆ ಆಗ್ಬಿಡುತ್ತಲ್ಲ.
ಹಾಂ ಹಾಂ. Okay, super. ಇಲ್ಲಿ ಒಂದು ವಾಶ್ರೂಮ್ ಇದೆ.
ಇಲ್ಲೊಂದು ವಾಶ್ ಏರಿಯಾ ಇದೆ.
ಎಗೈನ್ ಇದು ಕೂಡ ಸೇಮ್ ಇಟ್ಟಿದ್ದಾರೆ. ಸ್ನಾನಕ್ಕೂ ಆಗತ್ತೆ.
ಇದು ಜಸ್ಟ್ ವಾಷಿಂಗ್ ಏರಿಯಾ ಇದು. ಒಳಗಡೆ ಬಾತ್ರೂಮ್ ಮತ್ತು ಟಾಯ್ಲೆಟ್ ಸಪ್ರೇಟ್ ಇದೆ.
ಹಾ ಹಾ. ಓ, ಇದ್ರ ಒಳಗಿದೆಯಾ ಮತ್ತೆ?
ಒಳಗಡೆ ಇದೆ.
ಓಕೆ, ನೋಡಿ ಸ್ನಾನಕ್ಕೆ ಇಲ್ಲಿದೆ. ಇಲ್ಲಿ Washing area.
ಇದು ಜಸ್ಟ್ ವಾಷಿಂಗ್ ಏರಿಯಾ ಇದು. ಹಾಂ
ಇದೊಂದು ಸ್ಪೆಷಲ್ ಅಂತ ಅನ್ನಿಸ್ತು ನಿಮ್ ಡಿಸೈನ್ ಅಲ್ಲಿ.
ಹಾಂ,
ನಾವು ಇಷ್ಟು ಟೈಮ್ ಏನ್ ತೋರಿಸಿದ್ವಿ, ವಾಷಿಂಗ್ ಮಿಷಿನ್ ಇಡೋದಕ್ಕೆ ಮಾತ್ರ ಇರ್ತಿತ್ತು.
ಮಾತ್ರ ಇರ್ತಿತ್ತು.
ಇಲ್ಲಿ ಕೈ ಕಾಲನ್ನ ತೊಳಿಬಹುದು. ಟಾಯ್ಲೆಟ್ ಇದು. ಓಕೆ, ಬನ್ನಿ. ಈಗ ಇಂಪಾರ್ಟೆಂಟ್ ಈ ಮನೆಯಲ್ಲಿ ಒಂಥರ ಅಟ್ರಾಕ್ಟಿವ್ ಅಂತ ಅನ್ಸಿದ್ದು ನಂಗೆ ಮೇಲ್ಗಡೆ.
ಹಾಂ, ಸರಿ ಸರ್, ಬನ್ನಿ ತೋರಿಸ್ತೀನಿ.
ಅಲ್ಲಿಗೆ ಹೋಗೋಣ, ಟೆರೆಸ್ ಅಲ್ಲಿ. ಇಲ್ಲಿ ಸ್ವಲ್ಪ ಅಗಲ ಇದ್ದಂಗೆ ಇದೆಯಲ್ಲ ಸರ್ ಮೆಟ್ಟಿಲು?
3.5 ಸಮಥಿಂಗ್ ಇದೆ ಇದು.
ಓಕೆ ಓಕೆ. ಬೆಳಕಿಗೆ ತುಂಬಾ ಅವಕಾಶ ಇದೆ ಈ ಮನೇಲಿ ಅಲ್ವಾ?
ಹಾಂ, ಎಲ್ಲ ಕಡೆಯಿಂದ ನಿಮ್ಗೆ ಬೆಳಕು ಬರುತ್ತೆ.
ಹಾ ಹಾ ಹಾ.
ಆಮೇಲೆ ಈಸ್ಟ್ ಫೇಸಿಂಗ್ ಆ ಕಡೆ ಮನೆ ಇರೋದು. ಈಗ ಲಾಸ್ಟ್ ಕಾರ್ನರ್ ನೋಡಿದ್ವಲ್ಲ, ಅದು ಈಸ್ಟ್ ಫೇಸಿಂಗ್ ಮನೆ ಇದು.
ಹೌದು. ವಾವ್.
ಇಲ್ಲಿ ಒಂದು ಸಿಂಗಲ್ BHK ಇದೆ ಇದು.
ಓಕೆ. ಹಾ, ಇದು ರೆಂಟಿಗೆ ಸಿಂಗಲ್ BHK.
ಹಾಂ, ರೆಂಟ್ ಪರ್ಪಸ್ಸಿಗೆ.
ನೋಡಿ ನಾನು.
ಈಗ ಆಲ್ರೆಡಿ ಇದ್ರಲ್ಲಿ ಇದ್ದಾರೆ, ಒಳಗಡೆ ಏನು ಹೋಗೋಕ್ಕಾಗಲ್ಲ.
ಹಾ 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 ಹಾ. ಅಲ್ಲಿ ಏನಿದೆ ಅಲ್ಲಿ?
ಅದು ಸ್ಟೋರ್ ರೂಮ್ ಸರ್, ಅವ್ರ ಓನರ್ಗೆ ಸ್ಟೋರ್ ಪರ್ಪಸ್ಸಿಗೆ ಸ್ಟೋರ್ ರೂಮ್ ಮಾಡ್ಕೊಂಡಿದ್ದಾರೆ ಮೇಲ್ಗಡೆ.
ಸ್ಟೋರ್ ರೂಮ್. ಹಾ ಹಾ. Okay okay. So
ಅವರು ಕೃಷಿಕರಾಗಿರೋದ್ರಿಂದ ಅವ್ರದ್ದು ಸ್ವಲ್ಪ ಕೃಷಿ ಐಟಮ್ಗಳು ಜಾಸ್ತಿ ಇರುತ್ತೆ.
ಇದೀಗ ಮೇಲ್ಗಡೆ ಈಗ ಇದು ರೀಸೆಂಟ್ ಆಗಿ ಮಾಡಿದ್ದ ಈಗ?
ಹಾಂ, ಇದನ್ನು ನಾವೇ ಮಾಡ್ಕೊಡೋದು ರೀಸೆಂಟಾಗಿ.
ಹಾ ಹಾ ಹಾ. ಇದು ತುಂಬಾ ಚೆನ್ನಾಗಿದೆ ನೋಡಿ.
ಹಾಂ,
ನಾನು ಆವಾಗಲೇ ಹೇಳಿದ್ನಲ್ಲ ಕೆಳಗಡೆ. ಸೊ ಟೆರೆಸ್ ಮೇಲೆ ಆಕ್ಚುಲಿ ಖಾಲಿ ಬಿಡೋದಕ್ಕಿಂತ ಈ ತರ ಒಂದು ಶೀಟ್ಗಳನ್ನು ಹಾಕೋದ್ರಿಂದ ತುಂಬಾ ಯುಟಿಲೈಸೇಷನ್ ಆಗುತ್ತೆ.
ಈ ಥರ ರೂಫ್ ಹಾಕೊಂಡ್ರೆ ಏನಾದ್ರು ಯುಟಿಲೈಸ್ ಆಗುತ್ತೆ. ಹಾಂ,
ಮತ್ತೆ ಇದು ಒಂಥರ ಚೆನ್ನಾಗಿ ಕೂಡ ಇದೆ ನೋಡಿ. ಈ ಲಾಕ್ ಸಿಸ್ಟಮ್ ಇದೆಲ್ಲ ಕಂಪ್ಲೀಟ್ ನಿಮ್ದೇ?
ನಾವೇ ಇದೆಲ್ಲ ಏನು ಎಲಿವೇಶನ್ ಎಲ್ಲ ನಾವೇ ಕೊಟ್ಟಿರೋದು ಇದು.
ಹಾ. ಓಕೆ ಓಕೆ. ಇದನ್ನ ಮಾಡಿದ್ದು ಕೂಡ ನೀವೇ ಮೇಲ್ಗಡೆ?
ಹೌದು ಹೌದು ಹೌದು.
ಹಾ ಹಾ.
ಇಲ್ಲಿ ಬಂದರೆ ಮೇಲ್ಗಡೆ ಸಿಂಟೆಕ್ಸಿಗೆ ಹೋಗೋದಕ್ಕೆ
ಒಂದೊಂದು ಲಾಕ್ ಸಿಸ್ಟಮ್ ಕೂಡ ಚೆನ್ನಾಗಿದೆ. ಓಕೆ, ಇದೇನಿದು?
ಸ್ಟೇರ್ ಕೇಸ್ ಮಾಡಿ ಇಷ್ಟು ಇದಕ್ಕೆ ಮೇಲ್ಗಡೆ ಇದಕ್ಕೆ ಹೋಗೋದಕ್ಕೆ, ಟೆರಸಿಗೆ ಹೋಗೋದಕ್ಕೆ.
ವಾವ್, ವಾವ್, ಸೂಪರ್ ಆಗಿದೆ ಇದು.
ಇದರಲ್ಲೇ ಓಪನಿಂಗ್ಸ್ ಬರುತ್ತೆ, ಕ್ಲೋಸ್ ಮಾಡ್ಕೊಬಿಡ್ಬೋದು.
ಓಹೋ ಹೋ, ಇದು ಬೇಡ ಅಂದ್ರೆ ಕ್ಲೋಸ್ ಮಾಡ್ಬೋದು, ಯಾರಿಗೂ ಗೊತ್ತಾಗಲ್ಲ, ಹಿಂಗೆ ಎಳಿಬಹುದು ನೋಡಿ, ಓಪನ್ ಮಾಡ್ಬೋದು.
ಹಾಂ ಹಾಂ,
ಇಲ್ಲಿ ಮೇಲ್ಗಡೆ ಏನಿದೆ?
ಓಪನ್ ಮಾಡ್ಬೋದು. ಆಮೇಲೆ ಸಿಂಟ್ಯಾಕ್ಸ್ ಅಲ್ಲಿ ಇದೆ, ಸಿಂಟ್ಯಾಕ್ಸ್ ಸೋಲಾರ್ ಎಲ್ಲ ಇಟ್ಟಿರ್ತೀವಲ್ಲ,
ಸಿಂಟ್ಯಾಕ್ಸ್. ಓಕೆ ಓಕೆ, ಹಾ ನೋಡಿ, ಇದೊಂದು ಸ್ಪೆಷಲ್. ಇದು ತುಂಬಾ ಜನಕ್ಕೆ ನೀರ್ ಬೀಳುತ್ತೆ, ಏನ್ ಮಾಡೋದು ಏನ್ ಮಾಡೋದು ಅನ್ನೋದಿರುತ್ತೆ. ಈ ತರ ಮೇಲ್ ಹೋಗ್ಬೇಕು ಅಂದ್ರೆ ಇದನ್ನ ಕ್ಲೋಸ್ ಮಾಡೋದಕ್ಕೆ ಒಂದು ಸ್ಲೈಡಿಂಗ್ ಬಂದಿದೆ ನೋಡಿ ಈಗ, ಎಷ್ಟ್ ಚೆನ್ನಾಗಿದೆ.
ಇಲ್ಲಿ ಲಾಕ್ ಮಾಡ್ಕೊಂಡ್ರೆ ಸೇಫ್.
ಹಾ ಹಾ, ಸೇಫ್. ಎಸ್, ಈ ಐಡಿಯಾ ತುಂಬಾ ಚೆನ್ನಾಗಿದೆ. ಸೊ ಇದು ಓವರ್ ಆಲ್ ಮನೆಯ ಚಿತ್ರಣ. ನನಗೊಂದು ಅನ್ಸಿದ್ದು ಕೆಳಗಡೆ ಬಂದು ನೋಡಿದಾಗ, ಕೆಲವೊಬ್ರು ಹೇಳ್ತಾರೆ 40 ಲ್ಯಾಕ್ ಅಲ್ಲಿ ಆಗುತ್ತೆ, 45 ಅಲ್ಲಿ ಆಗುತ್ತೆ, 50 ಆಗುತ್ತೆ ಅಂತ. ಆದ್ರೆ ನೀವು ಹೇಳಿದ್ರೆ ಎಕ್ಸಾಕ್ಟ್ ಆಗಿ 45 ಅಲ್ಲೇ ಇದನ್ನ ಮುಗಿಸಿದ್ವಿ.
ನಮ್ಮ ಜೆನ್ಯೂನ್ ಸರ್ವಿಸ್ ಸರ್. ನಾವು ಏನು ಕಾಸ್ಟ್ ಆಗುತ್ತೆ ಅದನ್ನು ನಿಮಗೆ ಮುಂಚೆನೇ ಹೇಳಿರ್ತೀವಿ. ಅದೇ ಕಾಸ್ಟ್ ಕಂಪ್ಲೀಟ್ ಆದ್ಮೇಲೂ ಕೂಡ ಅದೇ ಕಾಸ್ಟ್, ಅದ್ರಲ್ಲಿ 1 ರೂಪಾಯಿ ಹೆಚ್ಚು ಕಡಿಮೆ ಆಗಲ್ಲ.
ಓಕೆ,
ಇನ್ನೇನು ನೀವು ಎಕ್ಸ್ಟ್ರಾ ಸರ್ವಿಸ್ ತಗೊಂಡಿದ್ರೆ ಮಾತ್ರ ನಾವು ಎಕ್ಸ್ಟ್ರಾ ಪೇ ಮಾಡಕ್ಕೆ ಹೇಳ್ತೀವಿ, ಬಿಟ್ರೆ ನಮ್ಮ ಕಡೆಯಿಂದ ಯಾವುದೇ ಎಕ್ಸ್ಟ್ರಾ ಚಾರ್ಜಸ್ ಮಾಡೋದು ನಾವು.
ಹಾ ಹಾ, ಓಕೆ, ಹೇಳಿದ ಟೈಮ್ಗೆ ಕರೆಕ್ಟಾಗಿ ಮುಗಿಸ್ಕೊಡ್ತೀರಾ ನೀವು ಇದು?
ಹಾಂ, ಈಗ 7 ಮಂತ್ಸಲ್ಲಿ ಮುಗಿದಿದೆ ಸರ್ ಇದು. ಹೌದು, 7 ಮಂತ್ಸಲ್ಲಿ.
ಓಕೆ, 7 ಮಂತ್ಸಲ್ಲಿ ಮುಗ್ದೋಗಿದೆ. ಈಗ ಟೋಟಲ್ ಓವರ್ ಆಲ್ ಎಷ್ಟು ಬಿಲ್ಡ್ ಮಾಡ್ತಿದ್ರಿ, ಎಷ್ಟು ಮನೆಗಳು ಬಿಲ್ಡ್ ಆಗ್ತಿದೆ ಈಗ?
ಈಗ ಆಲ್ಮೋಸ್ಟ್ ನಮ್ಮದು 40+ ಪ್ರಾಜೆಕ್ಟ್ಗಳು ಕಂಪ್ಲೀಟ್ ಆಗಿದೆ.
ಹಾ ಹಾ,
ಇವಾಗ ಒಂದು 20 ರನ್ನಿಂಗಲ್ಲಿದೆ.
ರನ್ನಿಂಗ್ ಅಲ್ಲಿದೆ.
ಹಾಂ, ಮಾಡ್ತಾ ಇದ್ವಿ,
ಓಕೆ, ಮಾಡ್ತಾ ಇದ್ದೀರಾ. ಸೊ ಓವರ್ ಆಲ್ ಇಲ್ಲಿ ಮಾಡ್ತಿರೋದಾ ಅಥವಾ ಎಲ್ಲ ಕಡೆ ನಡೀತಿದೆ?
ಎಲ್ಲ ಕಡೆ ಮಾಡ್ತಾ ಇರೋದು.
ಓಕೆ ಓಕೆ, ಯಾರು ಎಲ್ಲಿಯವ್ರು ಬೇಕಾದ್ರೂ ನಿಮಗೆ ಫೋನ್ ಮಾಡ್ಬೋದು.
ಫೋನ್ ಮಾಡ್ಬೋದು.
ಓಕೆ, ಶೋರ್ ಸರ್, ಖಂಡಿತ. ತುಂಬ ಖುಷಿ ಆಯಿತು ಈ ಮನೆಯನ್ನು ತೋರಿಸೋದಕ್ಕೊಂದು ಅವಕಾಶವನ್ನು ಕೊಟ್ಟಿದ್ದೀರಾ. ಯಾಕಂದ್ರೆ ಈ ನಾವೀಗ ತೋರಿಸಿದ್ದು ರೆಂಟ್ ಹೌಸ್ ಇದು, ಅಂದ್ರೆ ರೆಂಟೆಡ್ ಹೌಸ್ ಒಂದು 2 BHK, ಒಂದು ಸಿಂಗಲ್ BHK ಇದೆ, ಮೇಲ್ಗಡೆ ಒಂದು ಸಿಂಗಲ್ ರೂಮ್ ಇರುವಂಥದ್ದು.
ರೆಂಟೆಡ್ ಹೌಸ್.
ಆದ್ರೆ ಟೋಟಲ್ ಎಲಿವೇಶನ್ ಹೊರಗಡೆಯಿಂದ ತೋರಿಸ್ದ ನೋಡಿದಾಗ ನನಗೊಂಥರ ತುಂಬಾ ಚೆನ್ನಾಗಿದೆ.
ಸ್ವಂತ ಮನೆಗೆ ಮಾಡ್ಕೊಂಡಿರೋ ಥರ ಇದೆ ಎಲಿವೇಶನ್ ಅದು.
ಎಸ್ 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 ಎಸ್, ಬಾಡಿಗೆ ಮನೆ ಅಂತ ಹೇಳೋಕ್ ಚಾನ್ಸೇ ಇಲ್ಲ.
ಹಾಂ, ಬಾಡಿಗೆ ಮನೆ ಅಂತ ಹೇಳೋಕ್ಕಾಗಲ್ಲ.
ಆಮೇಲೆ ಮೇಲ್ಗಡೆ ನೀವೇನು ಈ ಶೀಟ್ಗಳನ್ನ ಹಾಕಿ ಒಂದು ಇದು ಮಾಡ್ಕೊಟ್ಟಿದ್ರಲ್ಲ, ಅದು ಕೂಡ ತುಂಬಾ ಚೆನ್ನಾಗಿದೆ ನೋಡಿ.
ಹಾಂ,
ಆ ಟೆಕ್ನಾಲಜಿ ತುಂಬಾ ಜನರಿಗೆ ಯೂಸ್ಫುಲ್ ಆಗಬಹುದು ಅಂತ ಅನ್ಕೊಂಡಿದ್ದೀನಿ. ಈ ವಿಡಿಯೋ ಮುಖಾಂತರ ಹೇಳೋದಿಷ್ಟೇ, ನಿಮಗೆ ಓವರ್ ಆಲ್ ಕರ್ನಾಟಕದಲ್ಲಿ ಎಲ್ಲಿಯೇ ಆಗ್ಲಿ ಒಂದು ಮನೆ ನಿರ್ಮಾಣ ಆಗ್ಬೇಕು, ಅದು ನಿಮ್ಮ ಕನಸಿನ ಮನೆ ನೀವು ಅನ್ಕೊಂಡಂಗೆ ಬರಬೇಕು ಅನ್ನೋದಿದ್ರೆ ಸರ್ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ಕೆಲವೊಂದು ಪ್ಲೇಸಲ್ಲಿ ನೀವು ಈ ಸರ್ವಿಸ್ ಕೊಡ್ತೀರಾ ಅಥವಾ ಎಲ್ಲಾ ಪ್ಲೇಸ್ಗಳಲ್ಲಿ ಸರ್ವಿಸ್ ಇದೆ ಹೇಗೆ?
ಅಂದರೆ ಕೆಲವೊಂದು ರಿಸ್ಟ್ರಿಕ್ಷನ್ಸ್ ಇದೆ ಸರ್. ಈಗ ತುಂಬ ದೂರ ಹೋಗ್ಲಿಕ್ಕಾಗಲ್ಲ ನಮ್ಮ ಸಿವಿಲ್ ಫೀಲ್ಡಲ್ಲಿ.
ಹಾ, ಓಕೆ,
ಈಗ ನಾವು ಈಗ Shivmogga, ಹುಬ್ಳಿ, ಧಾರವಾಡ, ದಾವಣಗೆರೆ, ಹಾವೇರಿ, ಸಿರ್ಸಿ, ಯಲ್ಲಾಪುರ, ಆಮೇಲೆ ರಾಣೆಬೆನ್ನೂರು, ಈ ಕಡೆ ಮಾಡ್ಕೊಡ್ತೀವಿ.
ಹಾ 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 ಹಾ, ಓಕೆ, ಹಾ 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 ಹಾ, ಅಲ್ಲಿ ಎಲ್ಲ ಮಾಡಿಕೊಡ್ತೀರಾ. ಓಕೆ, ಬೆಂಗಳೂರು ಸೇರಿದಂತೆ ಕೆಲವೊಂದು ಊರುಗಳಲ್ಲಿ ಇವರ ಸರ್ವಿಸ್ ಇದೆ.
ಹಾಂ,
ನಿಮ್ಮ ಊರು ಈ ಊರಿಗೆ ಹತ್ರ ಅನ್ನೋದು ಇದ್ರೆ, ಈಗ ಇವ್ರು ಹೇಳಿರುವಂತ ಪ್ಲೇಸ್ಗಳ ಹತ್ರ ಅನ್ನೋದು ಇದ್ರೆ ಇವ್ರನ್ನ ಕಾಂಟ್ಯಾಕ್ಟ್ ಮಾಡಬಹುದು.
ಅಂದರೆ ನಮ್ಗೆ ಕಾಂಟ್ಯಾಕ್ಟ್ ಮಾಡ್ಕೊಡ್ತೀವಿ.
ಮತ್ತೆ ಇವರ ಸರ್ವಿಸ್ ಅಂತೂ ಮಾತಾಡುವಂಗಿಲ್ಲ, ತುಂಬಾ ಚೆನ್ನಾಗಿದೆ. ನಾವು ಕಳೆದ ಬಾರಿಯೂ ಕೂಡ ಒಂದೆರಡು ವಿಡಿಯೋದಲ್ಲಿ ನಿಮ್ಮ ಕೆಲವೊಂದು ಮನೆಗಳನ್ನ ತೋರಿಸೋ ಪ್ರಯತ್ನವನ್ನು ಮಾಡಿದ್ವಿ. ರೀಸೆಂಟ್ ಆಗಿ ನಾವು ಅಲ್ಲಿ ತೊಟ್ಟಿ ಮನೆಯನ್ನು ಕೂಡ ತೋರಿಸಿದ್ವಿ. ಯಾವುದೇ ರೀತಿ ಈಗ ಬೆಳಕಿನ ಮನೆ ಇರಲಿ, ತೊಟ್ಟಿ ಮನೆ ಇರಲಿ, ಅಥವಾ ನಿಮ್ಮ ಒಂದಿಷ್ಟು ಐಡಿಯಾಸ್ಗಳಿದ್ರು ಇವ್ರ ಹತ್ರ ಶೇರ್ ಮಾಡ್ಕೊಂಡ್ರೆ ನಿಮ್ಗೆ ಖಂಡಿತವಾಗಿ ನಿಮ್ಮ ಕನಸಿನ ಮನೆಯನ್ನು ನಿರ್ಮಿಸ್ಕೊಳ್ಬಹುದು ಅಂತ ಹೇಳ್ತಾ, ನಿಮ್ಮ Vastu Builders and ಕನ್ಸ್ಟ್ರಕ್ಷನ್ಗೆ wish you all the best sir.
Thank you,
ಒಳ್ಳೇದಾಗ್ಲಿ, ಇನ್ನೂ ಸಾಕಷ್ಟು ಮನೆಗಳನ್ನ ನೀವು ನಿರ್ಮಿಸುವಂತ ಆಗ್ಲಿ. ಇವತ್ತಿನ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆಗೆ ಭಾಗಿಯಾಗಿದ್ದಕ್ಕೆ ನಿಮಗೆ ತುಂಬ ಧನ್ಯವಾದ.
thank you.
Thank you. ನೋಡಿದ್ರಲ್ಲ ವೀಕ್ಷಕರೇ, ಇದು ಈ ಹೊತ್ತಿನ ವಿಶೇಷ. ಸೊ ಇದೇ ರೀತಿಯ ಎಲ್ಲಾ ಬಗೆಯ ಕಾರ್ಯಕ್ರಮಗಳಿಗೆ ನಮ್ಮ ಹೆಗ್ಗದ್ದೆ ಸ್ಟುಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫಾಲೋ ಮಾಡ್ತಾ ಇರಿ. Stay tuned. Thank you, thank you so much.